ಬಸವಾದಿ ಶಿವಶರಣ ಶಿವಶರಣೀಯರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ. ನಮ್ಮಲ್ಲಿ ಒಂದು ಟ್ರೆಂಡ್ ಬಂದುಬಿಡುತ್ತು. ಏನು ಮಾಡ್ತಾರೆ ನಿಮ್ಮ ಸ್ವಾಮಿಗಳು? ಭಾಳತ್ತಿನ ಮಠ ಲಿಂಗ ಪೂಜೆ ಮಾಡ್ಕೊಂತ ಕುಂದಿರ್ತಾರೆ. ಲಿಂಗ ಪೂಜೆ ಮಾಡ್ಕೊಂತ ಕುಂದ್ರು ಸ್ವಾಮಿಗಳು ಅಂದ್ರೆ ಅಯೋಗ್ಯರು. ಗಣ ಗಣ ತಿರುಗಿ ಕಾರ್ಯಕ್ರಮ ಮಾಡಿ ಆಶೀರ್ವಚನ ಮಾಡೋ ಸ್ವಾಮಿಗಳು ಅಂದ್ರೆ ಯೋಗ್ಯರು ಅನ್ನೋದು ನಮ್ಮ ತಲೆಯಾಗ ಬಂತದು, ಕೊಟ್ಟು ಬಿಟ್ರೆ ಅದನ್ನು. ಆದರೆ ನಿಮಗೆ ಹೇಳ್ತೀನಿ, ಇವರೇನು ಗಣ ಗಣ ತಿರುಗಿ ಕಾರ್ಯಕ್ರಮ ಮಾಡ್ತಾರೆ ನೋಡು, ಇವರ ಅಯೋಗ್ಯರು. ಅವರೇನು ಅನುಷ್ಠಾನ ಮಾಡಿ ಲಿಂಗ ಪೂಜೆ ಮಾಡಿದ್ರಲ್ಲ, ಅವರ ನಿಜವಾದ ಯೋಗ್ಯ ಸ್ವಾಮಿಗಳು. ಅವರಿಂದ ಜಗತ್ತು ಕಲ್ಯಾಣ ಆಗೈತಿ, ಇವರಿಂದ ಆಗಿಲ್ಲ. ಇವರು ಡೊನೇಷನ್ ತೊಗೊಳಾರ್ದ ಸೀಟ ಕೊಡೋದಿಲ್ಲ, ಇವರು ಕೊಡೋದೇ ಇಲ್ಲ. ಅವರು ಏನಾರ ಕೇಳಕ್ಕೆ ಹೋದ್ರೆ ಮತ್ತು ನಾವೇನು ಮಾಡೋಣ, ಇಲ್ಲಿ ದೊಡ್ಡ ದೊಡ್ಡ ಕಟ್ಟಡ ಕಟ್ಟೀವಿ, ಮತ್ತು ದೊಡ್ಡ ದೊಡ್ಡ ಪ್ರೊಫೆಸರ್ಗಳಿಗೆ ಲೆಕ್ಚರ್ಗಳಿಗೆ ಸ್ಯಾಲ್ರಿ ಕೊಡ್ಬೇಕು, ನಾವು ಹಂಗೆ ಕೊಡೋಕ್ಕಾಕತ್ತೇನು? ಮತ್ತು ನೀವು ಡೊನೇಷನ್ ಕೊಟ್ಟಾಗ ಇವೆಲ್ಲ ಅಕ್ಕವ. ಆಸೆಗೆ ಬಿದ್ದು ಮಾಡಂದಿದ್ರೆ ಯಾರು ನಿಮ್ಮನ್ನ ಇದನ್ನು ಕಸಬಾರಿಗಿಡ್ತಾನ ಅಂತ ಹೇಳ್ತಾರೆ ಅವ್ರು. ಇದನ್ನು ಯಾರು ಬೇಡ ಅಂದಿದ್ರು? ಕೆಲಸ ಏನಿತ್ತು ನಿಮಗೆ ಇದನ್ನು ಇದನ್ನು ಮಾಡಂತ ಯಾರು ಹೇಳಿದ್ರಿ? ನಿಮ್ಮದು ಅಲ್ಲಿ ಇದು ಕೆಲಸ. ಪೂಜ್ಯರಾದ ಧಾರವಾಡದ ಮೃತ್ಯುಂಜಯ ಅಪ್ಪಗಳವರು ಮನಸ್ಸು ಮಾಡಿದರೆ ಇವತ್ತು ಇಡೀ ಧಾರವಾಡ ಹುಬ್ಬಳ್ಳಿನ ಕರೆದು ಹಿಡಿತಿತ್ತು ಮುರುಘಾಮಠ. ನೆನಪಿಟ್ಟುಕೊಡ್ರಿ. ಸಿದ್ಧಗಂಗಾ ಅಲ್ಲ, ಸಿದ್ಧಗಂಗಾ ನಂತರ, ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳ ನಂತರ ಸಿದ್ಧಗಂಗಾ. ಮೊಟ್ಟ ಮೊದಲು ನಮ್ಮ ನಾಡಿನಲ್ಲಿ ಉತ್ತರ ಕರ್ನಾಟಕದ ಮಧ್ಯಭಾಗದಲ್ಲಿ ಪ್ರಸಾದ ನಿಲಯವನ್ನು ಪ್ರಾರಂಭ ಮಾಡಿದವರು ಧಾರವಾಡದ ಮೃತ್ಯುಂಜಯಪ್ಪಗಳು. ಜಗ್ಗ ಕೆಲಸ ಮಾಡಿದರು. ಏನು ಅವ್ರ ಮನಸ್ಸು ಮಾಡಿದ್ರೆ ಏನು ಕೈ ಮಾಡಿದ ಕೈಲಾಸ. ಅವ್ರು ಎಲ್ಲಿ ಕಾಲಿಟ್ಟು ಬರ್ತಾರೆ ಅಲ್ಲೆಲ್ಲ ಬುದ್ಧಿ ನಿಮಗರಿಪ್ಪ, ಇದು ನಿಮಗರಿ. ತಪಸ್ಸುನು ಹಂಗೆ ಇತ್ತು ಅವ್ರದ್ದು, ಪೂಜಾನೂ ಹಂಗೆ ಇತ್ತು, ವಾಣಿನೂ ಹಂಗೆ ಇತ್ತು, ನಡೆನೂ ಹಂಗೆ ಇತ್ತು, ನುಡಿನೂ ಹಂಗೆ ಇತ್ತು. ಏನವರು ವ್ಯಕ್ತಿತ್ವ. ಏಣಿಗಿ ಬಾಳಪ್ಪನಂತವ್ರು ಬಸವಣ್ಣನವ್ರ ಪಾತ್ರ ಮಾಡಕ್ಕೆ ಬಂದುಬಿಟ್ರು, ಹೋಗಿ ದಡಕನ ಎದ್ದು ನಮಸ್ಕಾರ ಮಾಡಿಬಿಟ್ರಂತವ್ರು. ನೋಡ್ರಿ, ಏಣಿಗಿ ಬಾಳಪ್ಪ ಬಸವಣ್ಣವ್ರ ವೇಷ ಹಾಕೊಂಡು ಬಂದ್ರು, ಎದ್ದು ಹೋಗಿ ಅವ್ರ ಪಾದ ಮುಟ್ಟಿಬಿಟ್ರಂತ. ಬುದ್ಧಿ ನಾನ್ರಿ ಬಾಳಪ್ಪ ಅಂದ್ರೆ ಇಲ್ಲೋಪ ನೀ ಬಸವಣ್ಣದೇ ಅಂದ್ರಂತ. ನೋಡಿ ಅವ್ರ ದೃಷ್ಟಿ ಹೆಂಗಿತ್ತು ಎಷ್ಟು. ಮೃತ್ಯುಂಜಯ ಸ್ವಾಮಿಗಳು ಹೇಳಿದರು, ಬುದ್ಧಿ ಸಾಲಿ ತೆಗೀರಿ, ಕಾಲೇಜ್ ತೆಗೀರಿ, ಒಟ್ಟ ಮಾಡಲಿಲ್ಲ. ಸಂಸ್ಕಾರ ಕೊಡ್ತೀನಿ, ಬಡ ಮಕ್ಕಳ ಮಠದಾಗ ಇಟ್ಕೊಂಡು ವಿದ್ಯಾ ಕೊಡ್ತೀವಿ, ಅವ್ರಿಗೆ ಅನ್ನ ಕೊಡ್ತೀನಿ, ಸಾಲಿ ಬೇಕಾದ್ರೆ ಹೊರಗೆ ಹೋಗಿ ಕಲ್ತು ಬರಲಿ, ನನ್ನ ಕೆಲಸ ಅಲ್ಲ ಅಂತ ಹೇಳಿದ್ರು. ನಾ ಎಲ್ಲಿ ಹೋಗಕ್ಕೋಲಿಪ್ಪ, ನಾಳೆ ಅವನೊಬ್ಬ ಮಾಸ್ತರ್ ಬಿಟ್ಟು ಹೋದ, ನಾನು ನಿಂದ್ರಲ್ಲೇ ಹೋಗಿ ಪೆನ್ಸಿಲ್ ಹಿಡ್ಕೊಂಡು ಯಾಕೆ ಬೇಕಾಗಿತ್ತು ನಂದಲ್ಲಿದು. ಕಲಿಯಾಕ ಬರೋರಿಗೆ ವಸತಿ ಕೊಡ್ತೀನಿ, ಇರಲಿ ಅವರು ವಸತಿ ಇರಲಿ, ವಸತಿ ಕೊಡ್ತೀನಿ, ಪ್ರಸಾದ ಕೊಡ್ತೀವಿ, ಸಂಸ್ಕಾರ ಕೊಡ್ತೀವಿ, ಜೀವನಕ್ಕೆ ಬೇಕಾದ ಸಂಸ್ಕಾರ ಕೊಡ್ತೀವಿ, ಉಪಜೀವನಕ್ಕೆ ಬೇಕಾದ ವಿದ್ಯೆ ಮಾತ್ರ ಹೊರಗೆ ಹೋಗಿ ಕಲ್ತು ಬರಲಿ ಅವರು, ಅದನ್ನು ನಾ ಕೊಡೋದಿಲ್ಲ ಅಂತ ಹೇಳಿದ್ರು ಅವರು. ಅಂದ್ರೆ ಇವತ್ತಿಗೂ ಧಾರವಾಡ ಉಳ್ಕೊಂತು. ಡಿ ಸಿ ಪಾವಟಿಯವರು ವಿಶ್ವವಿದ್ಯಾಲಯ ಕಟ್ಟಿದರು, ಮೃತ್ಯುಂಜಯಪ್ಪಗಳವರು ಪ್ರಸಾದ ನಿಲಯ ಕಟ್ಟಿದರು. ಪ್ರಸಾದ ನಿಲಯ ಒಂದು ಕಣ್ಣ, ಕರ್ನಾಟಕ ವಿಶ್ವವಿದ್ಯಾಲಯ ಒಂದು ಕಣ್ಣ. ಅದಕ್ಕೆ ಇವತ್ತು ಧಾರವಾಡ ಯಾಕೆ ವಿದ್ಯಾಕಾಶಿ ಆತಂದ್ರೆ ಅದು ಪೂಜ್ಯರಾದ ಮೃತ್ಯುಂಜಯಪ್ಪಗಳವರ ತಪಸ್ಸಿನ ಫಲ. ಅದಕ್ಕೆ ಅದಕ್ಕಾಯ್ತು ನೋಡಿ. ಎಂಥವ್ರು ಹಾಲಕೇರಿ ಬೆತ್ತದ ಮಹಾಸ್ವಾಮಿಗಳವರು ತಮ್ಮ ಆರು ಫೂಟು ಬೆತ್ತಾನ ಅಳತಿ ಹಿಡಿದ ನೆರೆಗಲ್ಲಾಗ ಸಂಸ್ಥೆ ಕಟ್ಟಿದರು. ಒಂದು ದಿನ ಆ ಸಂಸ್ಥೆ ಒಳಗೆ ಅವರು ತಮ್ಮ ಹಸ್ತಕ್ಷೇಪ ಮಾಡಲಿಲ್ಲ. ಬಡಬಗ್ರು ಬಂದ್ರೆ ಕಲಿಸ್ರಪ್ಪ ಅಂತಂತ ಹೇಳಿದ್ರು. ಎಂಥ ದೊಡ್ಡ ಮನಸ್ಸು. ಇವತ್ತು ಅಲ್ಲಿ ಕಲ್ತಂಥವ್ರು ದೊಡ್ಡ ದೊಡ್ಡ ನೌಕರಿ ಒಳಗದಾರ. ಕರ್ನಾಟಕದಲ್ಲಿ ಧಾರವಾಡ ಮುರುಘಾ ಮಠದಲ್ಲಿ ಕಲ್ತವ್ರು ಏನು ಊರಿಗೆ ಹುತ್ತು ಹುಡುಕ್ಯಾಡಿದ್ರೆ ಹತ್ತತ್ತು ಮಂದಿ ಸಿಗ್ತಾರೆ. ಲಕ್ಷಗಟ್ಟಲೆ ಸ್ಯಾಲ್ರಿ ತೊಗೊಳ್ಳೋರು ಅದಾರ, ಜಡ್ಜ್ ಆಗಿ ಹೈಕೋರ್ಟಿಗೆ ಜಡ್ಜ್ ಆಗ್ಯಾರ, ವಕೀಲರಾಗ್ಯಾರ. ಅಟ್ಟ ಅಲ್ಲ, ಮುಖ್ಯಮಂತ್ರಿಗಳು ಆದರೂ ಅಲ್ಲೇ ಕಲ್ತವ್ರು. ಮಹಾರಾಷ್ಟ್ರದ ಮುಖ್ಯಮಂತ್ರಿ ರತ್ನಪ್ಪ ಕುಂಬಾರ ಮುರುಘಾಮಠದಾಗ ಮೂರು ವರ್ಷ ಇದ್ದು ಕಲ್ತು ಹೋದ. ಬಿಡಿ ಜತ್ತಿ ಮುರುಘಾಮಠದಾಗಿದ್ದು ಕಲ್ತು ಹೋದ. ಸಿದ್ದವನಹಳ್ಳಿ ನಿಜಲಿಂಗಪ್ಪ ಧಾರವಾಡ ಮುರುಘಾಮಠದಾಗಿದ್ದು ಕಲ್ತು ಹೋದ. ಒಬ್ಬರ ಇಬ್ಬರ ಇವತ್ತು ಯಾರ್ಯಾರು ದೊಡ್ಡ ದೊಡ್ಡ ಸಾಹಿತಿಗಳು, ದೊಡ್ಡ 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 ಮಂದಿ ಏನದಾರ ಎಲ್ಲರೂ ಮಠದ ಪ್ರಸಾದ ಉಂಡೋರು. ಮೃತ್ಯುಂಜಯಪ್ಪಗಳು ಇದ್ರಂತ ನಾವು ಮನುಷ್ಯರಾದೆವು, ಇಲ್ಲದಿದ್ದರೆ ನಾವು ಮನುಷ್ಯರಕ್ಕಿದ್ದಿಲ್ಲ ಅಂತ ಎಷ್ಟೋ ಮಂದಿ ಬರೀತಾರೆ. ನೋಡಿ, ಧಾರವಾಡದಿಂದ ಯಾರೋ ಕಿಟೇಲನ್ನು ಮಾತಾಡ್ಸೋಕೆ ಹೋದ್ರೆ ಮೊದಲು ಮೃತ್ಯುಂಜಯಪ್ಪಗಳು ಹೆಂಗದಾರ ಅಂತ ಕೇಳಿದಂಥ ಪುಣ್ಯಾತ್ಮ. ಅವ್ರನ್ನ ನೋಡಿದ್ರೆ ಸ್ವತಃ ಯೇಸುನ ನೋಡಿದಂಗೆ ಆತ ನನಗಂದಂತವ. ಅಂದ್ರೆ ಎಂಥ ವ್ಯಕ್ತಿತ್ವ ಅವ್ರದ್ದು ಮೃತ್ಯುಂಜಯ ಸ್ವಾಮಿಗಳದ್ದು. ಆದರೆ ಎಂದೂ ಲಿಂಗ ಪೂಜೆ ಬಿಡಲಿಲ್ಲ, ತಪಸ್ಸು ಬಿಡಲಿಲ್ಲ, ಅನುಷ್ಠಾನ ಬಿಡಲಿಲ್ಲ, ತಮ್ಮ ಕ್ರಿಯಾ ಎಂದೂ ಬಿಡಲಿಲ್ಲ ಅವ್ರು. ನೋಡಿ, ಅದನ್ನು ಮೊದಲು ಕಾಯ್ಕೊಂಡ್ರು ಅವರು. ಯಾಕಂದ್ರೆ ಅದು ನಮ್ಮನ್ನು ದೊಡ್ಡದು ಮಾಡ್ತೈತಿ. ನಾವಿಲ್ಲದ ಕಾಲಕ್ಕೆ ಅದು ನಮಗೆ ಗೌರವ ಕೊಡಕ್ಕಸ್ತೈತೆ ಹೊರತು ನಾವು ಕಟ್ಟಿದ ಶಾಲೆಗಳು, ಮಹಲ್ಗಳು, ನಾವು ಮಾಡಿದ ಆಸ್ತಿ ಎಂದೂ ಸ್ವಾಮಿಗೆ ಗೌರವವನ್ನು ತಂದು ಕೊಡುವುದಿಲ್ಲ. ಯಾಕಂದ್ರೆ ಅದನ್ನೊಬ್ಬ ಬಿಸ್ನೆಸ್ ಮಾಡೋವನು ಮಾಡ್ಯಾನ ಆ ಕೆಲಸನ. ಹ್ಞೂ ಹ್ಞೂ ನಾ ಹೇಳೋದು ತಿಳಿತೈತಲ್ಲ ನಿಮಗೆ. ಅದನ್ನೊಬ್ಬ ಬಿಸ್ನೆಸ್ ಮಾಡ್ಯಾವ ಮಾಡ್ಯಾನ ಆ ಕೆಲಸನ. ನಾಲ್ಕು ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಒಬ್ಬ ಬಿಸ್ನೆಸ್ ಮಾಡವ ಕಟ್ಯಾನ, ಒಬ್ಬ ರಾಜಕಾರಣ ಮಾಡೋ ಕಟ್ಯಾನ. ನೂರು ಎಂಟು ನೂರು ನೂರು ಆರು ಸಾಲಿ ಕಾಲೇಜ್. ಮತ್ತು ವ್ಯತ್ಯಾಸ ನಮಗೆ ಅವ್ರಿಗೆ ಏನೈತಿ? ಇಲ್ಲ. ಅದನ್ನು ನಮ್ಮ ಶರಣರು ಒಪ್ಪೋದಿಲ್ಲ ಅತಿ. ಇದನ್ನು ನಮ್ಮ ಸಿದ್ಧಾಂತ ಹೇಳೋದಿಲ್ಲ. ಶರಣತ್ವ ಹೆಂಗೆ ಬರ್ತದೆ ಅದು ನೋಡಿ. ಅವರಲ್ಲಿ ತ್ಯಾಗನೂ ಹಂಗೆ ಇತ್ತು, ವೈರಾಗ್ಯನೂ ಹಂಗೆ ಇತ್ತು, ಭಕ್ತಿನೂ ಹಂಗೆ ಇತ್ತು. ನೋಡ್ರಿ, ಅವರು ವೇಷ ಹಾಕ್ಕೊಂಡು ಮೈಸೂರು ಮಹಾರಾಜನ ಮನೆ ಮುಂದೆ ಹೋದರು. ಮಹಾರಾಜರ ಆಗಿನ ಟೈಮ್ಗೆ ಎಲ್ಲೋ ಹೊಂಟಿದ್ರು. ಇವ್ರು ಹಾಡಾಕತ್ತಿದ್ದು ಕೇಳಿ ಒಳ್ಳೆ ಚಂದ ಅನಿಸ್ತವ್ರಿಗೆ. ಯೋಗಿ ಮನೆಗೆ ಬಂದ, ಶಿವಯೋಗಿ ಮನೆಗೆ ಬಂದ ಅನ್ನೋದು ಸಂಗೀತ. ಅಂದ್ರೆ ಈ ಕಡೆದವ್ರು ಅವರು, ಉತ್ತರ ಕರ್ನಾಟಕದವರು ವೇಷ ಹಾಕೊಂತ ಹಾಕೊಂತ ದಕ್ಷಿಣ ಕರ್ನಾಟಕದ ಕಡೆ ಹೋಗಿದ್ರು ಅವರು. ಈ ಹಾಡು ಒಳ್ಳೆ ಮಜಾ ಐತೆಲ್ಲ ಅಂತ ಕೇಳ್ಕೊಂತ ನಿಂತರು. ಹಾಡಿದ ಮೇಲೆ ನೀಡಾಕ ಬಂದರು. ಇವರು ಬಡತನರು ದೂರ ಆಗಲಿ ಅಂತೇಳಿ ಮರದಾಗ ಮುತ್ತು ರತ್ನ ಬೆಳ್ಳಿ ನೀಡಾಕ ಬಂದರು. ಆಟೋದಿಗೆ ಅಲ್ಲಿ ಶಿವಯೋಗಿ ಬಂದು ಮೇಣದಾಗ ಕುಂತು ಶಿವಯೋಗಿ ಬಂದು ಬಾಗಿಲು ಮುಂದೆ, ಅರಮನೆ ಬಾಗಿಲು ಮುಂದೆ ನಿಂತಿದ್ದ. ನೀಡಾಕ ಹೋದ್ರು. ನಡೆಸ್ಕೋಬೇಕಿಲ್ಲವ, ಬಡ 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 ಶೆಟ್ಟು ಕಣ್ಣಿಲ್ಲ ನೋಡಿದವನ ಆ ಮುತ್ತು ರತ್ನಗಳನ್ನು ಶೆಟ್ಟು ಕಣ್ಣಿಲ್ಲ ನೋಡಿ ಜೋಳಿಗೆಗೆ ನೀಡಾಕ ಬಂದ್ರೆ ಕೈಲೆ ಬಡ್ತಾ ಬಡದು ಹೋಗಿ ಮೇಣದಾಗ ಕುಂತು ಬಿಟ್ಟ. ಮೇಣದಾಗ ಕುಂತು ಹೊತ್ಕೊಂಡು ನಡ್ರಿ ಅಂದ್ರೆ ಮತ್ತೆ ಶಿವಯೋಗಿಗಳನ್ನ ಮತ್ತೆ ಹೊತ್ಕೊಂಡು ಹೋದ್ರು. ಮರು ದಿವ್ಸ ಮತ್ತೆ ಬಂದ್ರು ಅವ್ರು ಅಲ್ಲೇ ಅರಮನೆಗೆ ವೇಷ ಹಾಕ್ಕೊಂಡು. ಮತ್ತೆ ವೇಷ ಹಾಕ್ಕೊಂಡು ಬಂದರು. ವೇಷ ಹಾಕ್ಕೊಂಡು ಬಂದು ಮತ್ತೆ ಹಾಡಿದ್ರು, ಕುಣ್ದಂಗೆ ಮಾಡಿದ್ರು. ರಾಜಾಗೆ ಸಿಟ್ಟು ಬಂದಿತ್ತು. ಇವನು ವೇಷ ಹಾಕ್ಕೊಂಡು ಬಂದಾರ, ದುಡ್ದು ತಿನ್ನು, ಬೆಳ್ಳಿ ಬಂಗಾರ ಜೋಳಿಗೆಗೆ ಹಾಕಕ್ಕೆ ಹೋದ್ರೆ ಹಾಕಿಸ್ಕೊಳ್ಳಿಲ್ಲ, ಕೈಲೇ ಬಡೋದು, ಕಣ್ಣು ಕಿಸ್ತು ನೋಡಿ ಹೋಗಿ ಮೇಣದಾಗ ಕುಂತವ ವೇಷಗಾರ ಸ್ವಾಮಿ. ಹಾಡಾಕ್ ಬಂದವ್ರು ಮೇಣೆ ಹೊತ್ಕೊಂಡು ಹೋದ್ರು, ಬರ್ಸಾಕ್ ಬಂದವ್ರು ಇದೇ ಅಂತ ವಿಚಿತ್ರ ಅಂತೇಳಿ ಅಂದು ಸುಮ್ಮನಾಗಿದ್ರು. ಹೋಲಿ ಬಿಡು, ಹೊಟ್ಟೆ ತುಂಬೈತೆ ಅಂತ ಕಾಣತ್ತೆ ಅಂತೇಳಿ ಸುಮ್ಮನಾಗಿದ್ರು. ಮರುದಿವ್ಸ ಏನು ಬಂದ್ರಲ್ಲ, ಮರುದಿವ್ಸ ರಾಮಾಯಣದ ವೇಷ ಹಾಕ್ಕೊಂಡು ಬಂದಿದ್ರು ಅವ್ರು. ಹಾಕ್ಕೊಂಡು ಬಂದು ಕುಣದಂಗೆ ಮಾಡಿದ್ರು, ಚೀರಿದಂಗೆ ಮಾಡಿದ್ರು ಮಾಡಿದ್ರು. ಕೊನೆಗೆ ಅರಸ ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯನಲ್ಲಿ ಇದ್ದಿದ್ದಿಲ್ಲ, ಆತ ಬೇರೆ ಕಡೆ ಇದ್ದ, ಅರಮನೆ ಒಳಗಿದ್ದ. ಅರಮನೆಯ ಪರಿಚಾರಕರು ತಂದು ದವಸ ಧಾನ್ಯಗಳನ್ನು ನೀಡಾಕ ಬಂದರು. ರಾಗಿ, ದವಸ ಧಾನ್ಯ, ಅಕ್ಕಡಿ ಕಾಳು ನೀಡಾಕ ಬಂದರು. ಅವ್ರೇನು ಅನ್ಬೇಕು, ಇವನು ನೀಡಬೇಡ್ರಿ, ನಿನ್ನೆ ನೀಡಿದ್ರಲ್ಲ ಅವನು ನೀಡ್ರಿ ಅಂತಂತಂದ್ರು. ಇವನು ನೀಡಕ್ಕೆ ಹೋಗ್ಬೇಡ್ರಿ, ನಿನ್ನೆ ನೀಡಿದ್ರಲ್ಲ ಅವನು ನೀಡ್ರಿ ನಮಗೆ ಅಂತಂತಂದ್ರು.
ಅಲ್ಲೇ ಅವನ ಸುದ್ದಿ ಹೋತ ರಾಜನಿಗೆ, ನೋಡ್ರಿ ಇವ್ರು ಇವ್ನು ತಗೋವಲ್ರು, ನಿನ್ನೆ ನೀಡಿದ್ದು ಹೊಳ್ಳಿ ನೀಡಂತಾರ, ಮುತ್ತು ರತ್ನ ನಮ್ಮ ಅಧೀನದಾಗಿರ್ತಾವ, ಭಾಳ ಅಂದ್ರೆ ಉಗ್ರಾಣ ಕೋಲಿ ನಮ್ಮ ಕೈಯಾಗಿರ್ತೈತಿ, ಕ್ವಾಟಿ ಕೋಲಿ ನಮ್ಮ ಕೈಯಾಗಿರ್ತೈತಿ, ಜ್ವಾಳ ನಮಗೆ ಸಿಗ್ತಾವ, ರಾಗಿ ನಮಗೆ ಸಿಗ್ತಾವ, ಗೋಧಿ ನಮಗೆ ಸಿಗ್ತಾವ. ಮುತ್ತು ರತ್ನ ಬೇಕಂದ್ರೆ ಅದಕ್ಕೆ ಬೇಕು ರಾಜನ ಪರ್ಮಿಷನ್ ಬೇಕು. ಅದಕ್ಕೆ ರಾಜ ಇದ್ದ ನಿನ್ನೆ ತೆಗೆಸಿ ನೀವು ಹಾಡಿದ ಪ್ರೇಮಕ್ಕೆ ಹಾಡಿಕೆಗೆ ಮೋಹಗೊಂಡು ಅರಮನಿ ಬಂಗಾರದ ಕೋಲಿ ತೆಗೆದು ನಿಮಗೆ ಮುತ್ತು ರತ್ನಗಳನ್ನು ತರಿಸಿದ್ದ, ತಗೊಳ್ಳಿಲ್ಲಪ್ಪ, ಎಡಸೋಕೆ ಹೆಚ್ಚಾಗಿ ಹೋಗಿ ಮೇಣದಾಗ ಕುಂತ್ರಿ. ಈಗ ಕೇಳಿದ್ರೆ ಎಲ್ಲಿಂದ ಕೊಡ್ಬೇಕು? ಹೇ ಇಲ್ಲ, ನಮಗೆ ಅವ ಬೇಕು, ಅವ್ನು ಕೊಟ್ಟರೆ ಹೋಗೋರು ಅಂತ ಜಗಳ ತೆಗೆದ್ರು ವೇಷಗಾರರು. ಅವ್ರು ಅಂತಾರ ಇನ್ನೊಂದು ಚೀಲ ರಾಗಿ ಕೊಡ್ತೀವಿ ಹೊತ್ಕೊಂಡು ಹೋಗ್ರಿ, ಯಾಕಂದ್ರೆ ರಾಗಿ ಮತ್ತು ಇವ್ರ ಕೈಯಾಗಿದ್ದು ಅವು ಅರಮನೆ ಪರಿಚಯ ಕೈಯಾಗಿದ್ದು, ಮುತ್ತು ರತ್ನ ಇವ್ರ ಕೈಯಾಗ ಕೊಡ್ತಾರ. ಹಣಕಾಸಿನ ಮಿನಿಸ್ಟರ್ ಬೇರೆ ಇರ್ತಾನೆ, ಆಹಾರ ಸಚಿವನ ಬೇರೆ, ಎಕನಾಮಿಕಲ್ ಮಿನಿಸ್ಟರ್ ಬೇರೆ ಇರ್ತಾನೆ. ಹಾಂ, ಹಂಗೆ ರಾಜನಿಗೆ ಸುದ್ದಿ ಹೋತು, ಅರಮನೆಯಾಗ ಜಗಳ ತೆಗೆದಾರ ವೇಷಗಾರರು. ಬಂದ ರಾಜ, ಯಾಕೆ ಬಂದಾರ? ಹಿಂಗೆ ಹಿಂಗ್ರಿ ನಿನ್ನೆ ನೀವು ನೀಡಕ್ಕೆ ಹೋದ್ರ ಅದನ್ನು ಬಡದು ಹೋದ್ರು, ಹೌದಲ್ಲ? ಮತ್ತು ಇವತ್ತೇನಂತ ಅವ್ರದ್ದು, ನಿನ್ನೆ ನೀಡಿದ್ದು ಬೇಕಂತ, ಅದಕ್ಕೆ ಮುತ್ತು ರತ್ನ ನಮ್ಮ ಹಂತೆ ಕೇಳಿ ಅದಾವ್ರಿ, ಅವು ನಿಮ್ಮ ಸುಪರ್ದಿ ಒಳಗದಾವು, ನಿಮ್ಮನ್ನು ಕೇಳಾರ್ದ ಹೆಂಗೆ ನೀಡಾಕೆ ಬರ್ತೈತಿ, ನೀವು ಕೊಡ್ಲಾರ್ದ ಹೆಂಗೆ ನೀಡಾಕೆ ಬರ್ತೈತಿ ಅಂದಾಗ ರಾಜ ಅಂದ, ಹೌದು ನಿನ್ನೆ ನೀಡಾಕ ಬಂದ್ರೆ ಒಲ್ಲೆ ಅಂತ ಕಣ್ಣು ಕಿಸ್ತು ನೋಡಿ ಕೈಲೇ ಬಡದು ಹೋಗಿ ಮೇಣದಾಗ ಕುಂತ್ರಿ, ಇವತ್ತು ನೋಡಿದ್ರೆ ಅವನ್ನ ತೊಗೊಂಬಂದು ನೀಡಂತೀರಿ, ಕಾರಣ ಏನು ಅಂತ ಕೇಳಿದ್ರೆ, ಇಲ್ರಿ ನಿನ್ನೆ ದಿವಸ ಶಿವಯೋಗಿ ವೇಷ ಹಾಕ್ಕೊಂಡು ಬಂದಿದ್ವಿ, ಶಿವಯೋಗಿ ಹೊನ್ನ ಹೆಣ್ಣ ಮಣ್ಣ ಮುಟ್ಟೋದಿಲ್ಲ, ಅಕಸ್ಮಾತ್ ನಾವು ತೊಗೊಂಡಿದ್ರ ಆ ಶಿವಯೋಗಿಗೆ ನಾವು ಅಗೌರವ ಕೊಟ್ಟಂಗಾಕಿತ್ತು, ಅದಕ್ಕೆ ನಾವು ಮುಟ್ಲಿಲ್ಲ. ಇವತ್ತು ರಾಮಾಯಣದ ವೇಷ ಹಾಕ್ಕೊಂಡು ಬಂದ್ವಿ, ಮತ್ತು ರಾಜ ಮಹಾರಾಜರಿಗೆ ಬೆಳ್ಳಿನೂ ಬೇಕು, ಬಂಗಾರನೂ ಬೇಕು, ಹೆಣ್ಣು ಬೇಕು, ಹೊನ್ನು ಬೇಕು, ಬೇಕಾದಟ್ಟು ಕೊಟ್ರೆ ಹೊತ್ಕೊಂಡು ಹೋಗಿ ಇವತ್ತು ಅಂತ ಹೇಳಿದ್ರು ಅವ್ರು. ನೋಡ್ರಿ, ವೇಷಗಾರರಿಗೆ ಅಂತ ನಿಯತ್ತಿತ್ತು. ಒಂದು ಕ್ಷಣ ದಿಗ್ಭ್ರಮೆಯಾಗಿ ನಿಂತು ಬಿಡ್ತಾವನಿಗೆ. ಶಿವಯೋಗಿ ವೇಷ ತೊಟ್ಟವನಂತೆ ಇಟ್ಟು ನಿಯತ್ತಿರ್ಬೇಕಾದ್ರೆ ಇನ್ನು ಕರೆ ಅಂದ್ರೆ ಶಿವಯೋಗಿ ಹೆಂಗದಾನಂತ ಕೇಳಿದ್ರು ಅವ್ರು. ನೋಡ್ರಿ, ದಿಗ್ಭ್ರಮೆ ಆಯ್ತು. ಶಿವಯೋಗಿ ವೇಷ ಹಾಕ್ಕೊಂಡು ಬಂದವನಂತೆ ಈ ಪರಿ ತಾಕತ್ತದೆ, ಈ ಪರಿ ನಿಯತ್ತದೆ, ಇನ್ನು ಶಿವಯೋಗಿ ಕರೆ ಅಂದ್ರೆ ಆದಾವ ಹೆಂಗಿರ್ಬೇಕವ? ಅಂಥವ್ರು ಎಲ್ಲಾರ ಅದಾರ ಅನ್ನೋ ತಮ್ಮ ನೋಡಿರೋ ಅಂದ್ರೆ ಅದಾರ್ರಿ ಅಂದ್ರೆ ಅವ್ರು ಎಲ್ಲಿ ಅದಾರ ಅಂದ್ರೆ ಉತ್ತರ ಭಾಗದ ಬೆಳವಲ ಸೀಮೆ ಒಳಗೆ ಮುಳುಗುಂದ ಅಂತೈತಿ, ಕಲ್ಲು ಮುಳುಗುಂದ, ಅಲ್ಲೊಬ್ರು ಬಾಲಲೀಲ ಮಹಂತ ಶಿವಯೋಗಿಗಳದಾರಂತ ಹೇಳಿದ್ರು ಅವ್ರಿಗೆ. ಉತ್ತರ ಭಾಗ ಅಂದ್ರೆ ಉತ್ತರ ಕರ್ನಾಟಕ, ಉತ್ತರ ಭಾಗದಲ್ಲಿ ಬೆಳವಲ ಸೀಮೆ, ಇದಕ್ಕೆ ಬೆಳವಲ ಸೀಮೆ ಅಂತಲೇ ಕರೀತಾರೆ. ರೋಣ, ನವಲಗುಂದ, ನರಗುಂದ, ಶಿರಹಟ್ಟಿ, ಮುಂಡ್ರಿಗಿ, ಹುಬ್ಬಳ್ಳಿ ಇವೆಲ್ಲ ಬೆಳವಲ ಸೀಮೆ ನಾಡೆ ಇವು. ಅಂದ್ರೆ ಎಲ್ಲಿ ಗೋಧಿ, ಎಲ್ಲಿ ಜೋಳ ಹೆಚ್ಚು ಬೆಳೀತಾರ, ಎಲ್ಲಿ ಎಣಗ್ಯಾರ, ಎಲ್ಲಿ ಬಿಳಿಜೋಳ ಹೆಚ್ಚು ಬೆಳೀತಾರೆ ಅದಕ್ಕೆ ಬೆಳವಲ ಸೀಮೆ ಅಂತ ಕರೀತಾರೆ. ಎಲ್ಲಿ ತೊಗರಿ ಹೆಚ್ಚು ಬೆಳೀತಾರೆ ಅದಕ್ಕೆ ಸಗರನಾಡು ಅಂತಾರೆ. ಎಲ್ಲಿ ಬಾಳಿ, ಅಲ್ಲ, ಅರಿಶಿಣ ಹೆಚ್ಚು ಬೆಳೀತಾರೆ ಅದಕ್ಕೆ ಮಲೆನಾಡು ಅಂತ ಕರೀತಾರೆ. ಇದು ನಮ್ಮ ವ್ಯವಸ್ಥೆ, ಮಲೆನಾಡ, ಬೆಳವಲನಾಡ, ಸಗರನಾಡ ಅಂತ ಕರೀತಾರೆ. ಮೂರು ಭಾಗ ಮಾಡ್ತಾರೆ ಇದನ್ನು ನೋಡ್ರಿ. ಅವಾಗ ಅವ್ರು ಅಂತಾರ, ಹಂಗಾರ ಅವ್ರು ಸಿಗ್ತಾರನ್ನೋ ನೋಡಕಂದ್ರೆ ಖಂಡಿತ ಸಿಗ್ತಾರೆ ಅಂತಂತಂದು. ಅವಾಗ ಶಿವಯೋಗಿ ಕರ್ ಅವ್ರನ್ನ ಕರ್ಕೊಂಬರ್ಬೇಕಂತ ಹೇಳಿ ಸ್ವತಃ ಮೈಸೂರು ಮಹಾರಾಜರು ಅವ್ರನ್ನ ಕರ್ಕೊಂಡು ಬರಲಿಕ್ಕೆ ಒಂದು ಮೂರು ಮಂದಿ ಪರಿಚಾರಕರನ್ನು ಕಳಿಸಿಕೊಡ್ತಾರೆ. ಒಬ್ಬರ ಕೈಯಾಗ ಆ ಇದನ್ನು ಬರೆದು ಕಳಿಸಿಕೊಡ್ತಾರೆ, ಲೆಕ್ಕಣಿಕೆಯಿಂದ ಬರೆದು ಮಹಾರಾಜರು ನಿಮಗೆ ಆಮಂತ್ರಣ ಮಾಡ್ಯಾರ, ನೀವು ಕೂಡಲೇ ಇವರು ಬಂದು ಇದನ್ನು ಕೈಯಾಗ ಕೊಟ್ಟ ಮೇಲೆ ಇದು ಸ್ವತಃ ಮಹಾರಾಜರ ಅಪ್ಪಣೆ ನಿಮಗೆ ಭಿನ್ನ ಮಾಡ್ಯಾರ ಅಂತ ತಿಳ್ಕೊಂಡು ನೀವು ಮುಳುಗುಂದದಿಂದ ಮೈಸೂರಿಗೆ ಬರಬೇಕು ಅಂಥೇಳಿ ಬರೀತಾರೆ. ಇವ್ರು ಬಂದರು, ಮೈಸೂರಿಂದ ಮುಳುಗುಂದಕ್ಕೆ ಬಂದರು. ಬಂದ ಮೇಲೆ ನಮಸ್ಕಾರ ಮಾಡಿ ಕುಂತರು. ಇವರೇನು ಅಜ್ಜಾರ ಕಣ್ಣೆತ್ತಿ ಸಹಿತ ನೋಡಲಿಲ್ಲ ಅವ್ರನ್ನ. ಎದಕ್ಕೆ ಬಂದಿರಿ ಅಂತ ಸಹಿತ ಕೇಳಕ್ಕೆ ಹೋಗಲಿಲ್ಲ. ಎಲ್ಲಿಂದ ಬಂದಿರಿಪಾ ಅಂತ ಮಗ್ಗಲ ಮಠದಾಗಿದ್ದವ್ರು ಕೇಳಿದರು. ಮೈಸೂರಿಂದ ಬಂದೀವಿ, ಮಹಾರಾಜರು ಕಳಿಸ್ಕೊಟ್ಟಾರ. ಮಹಾರಾಜರು ಕಳಿಸ್ಯಾರಂತ್ರಿಪಾ ಬುದ್ಧಿ. ಮಹಾರಾಜ ಕಳಿಸ್ಯಾನ, ಭಾಳ ಚಲೋ ಆತು. ಏನೂ ಅನ್ನಲಿಲ್ಲ ಅವರು. ಮಹಾರಾಜ ಕಳಿಸ್ಯಾನ, ಭಾಳ ಚಲೋ ಆತು. ಹ್ಞೂ ಎಲ್ಲಿ ಇರಂತ, ಎದಕ್ಕೆ ಬಂದಾರಂತ ಅಂತ ಮತ್ತೊಬ್ಬ ಕೇಳಿದ. ಇಲ್ರಿ ನಿಮ್ಮನ್ನು ಕರ್ಕೊಂಡು ಹೋಗಕ್ಕೆ ಬಂದಾರಂತ. ಗುರುಮನೆಯಾಗಿರೋ ಒಂದು ಅರಮನೆಯಾಗ ಏನು ಕೆಲಸ, ಬರೋದಿಲ್ಲ ಅಂತ ಹೇಳಂತ ಹೇಳಿದ್ರು. ಹ್ಞೂ ಗುರುಮನೆಯಾಗಿರೋ ಒಂದು ಅರಮನೆಯಾಗ ಏನು ಕೆಲಸ, ನಾ ಬರೋದಿಲ್ಲ ಅಂತ ಹೇಳ. ಏ ಇಲ್ರಿ ಬುದ್ಧಿ, ಮಹಾರಾಜರು ನಿಮ್ಮ ಮ್ಯಾಲೆ ಭಾಳ ಪ್ರೇಮ ಬಂದು ಕಳಿಸ್ಯಾರ, ನೀವು ಹೋಗಲೇಬೇಕು. ಇಲ್ಲಪ್ಪ, ಮಹಾರಾಜ ಅಲ್ಲ ಅವರಪ್ಪ ಬಂದರೂ ಹೋಗೋದಿಲ್ಲ ಅಂತ ಹೇಳಂದ್ರು ಅವ್ರು ಶಿವಯೋಗಿಗಳು. ಹ್ಞೂ ಹೆಚ್ಚು ಅವ್ರನ್ನ ಕಾಡ್ತಿದ್ದಿಲ್ಲ ಯಾರು, ಯಾಕಂದ್ರೆ ಅವರು ಲೀಲಾವಸ್ಥೆ ಒಳಗಿರ್ತಿದ್ರು. ಯಾಕಂದ್ರೆ ನವಲಗುಂದ ನಾಗಲಿಂಗರಂಥವ್ರು, ಶಿಶುನಾಳ ಶರೀಫ್ರಂಥವ್ರು ಆ ಮಠದ ಮುಂದೆ ಹಾಯ್ಬೇಕಾದ್ರೆ ಬಾಯಿ ಮುಚ್ಕೊಂಡು ಗುದದ್ವಾರ ಮುಚ್ಕೊಂಡು ಹೋಗಿದ್ರಂತ, ಒಳಗೆ ಹುಲಿ ಮುಕ್ಕೊಂಡೈತಿಪ್ಪ ಮಾರಾಯ, ಅನಾಹುತ ಸ್ವಾಮಿ ಅದಾನವ ಅಂಥೇಳಿ. ಯಾಕಂದ್ರೆ ಶಿವಯೋಗಿಯ ಮುಂದೆ ಎಲ್ಲ ವಿದ್ಯೆಗಳ ನಶ್ವರ ಅನ್ನೋದಕ್ಕೆ ಬೆಟಗೇರಿ ಯಾತಾಳಿ ಕೃಷ್ಣಪ್ಪ ಅಂತಿದ್ದ. ಬೆಟಗೇರಿ ಯಾತಾಳಿ ಕೃಷ್ಣಪ್ಪ ಅರವತ್ನಾಲ್ಕು ವಿದ್ಯೆ ಬಲ್ ಬರ್ತಿದ್ವು ಅವನಿಗೆ. ನೋಡ್ರಿ, ಕಾನು ಸುಮಾರಿದ್ದವ. ಅಡವ್ಯಾಗಿನ ಹುಲಿ ಪ್ರಾಣಿಗಳನ್ನು ತನ್ನ ವಿದ್ಯೆಯಿಂದ ವಶ ಮಾಡ್ಕೊಂಡ್ಬಿಟ್ಟಿದ್ದವ. ಅವನು ಗುರು ವಿದ್ಯೆ ಕೊಡುವಾಗ ಒಂದು ಮಾತು ಹೇಳಿದ್ದಂತ, ನಿನ್ನ ವಿದ್ಯೆ ಎಲ್ಲರ ಮುಂದೆ ನಡಿತೈತಿ, ಶಿವಯೋಗಿಯ ಮುಂದೆ ಶರಣನ ಮುಂದೆ ನಡೀದಿಲ್ಲ ಅಂತ ಹೇಳಿದ್ದ. ಆದ್ರೆ ಅವನಿಗೆ ಹಠ ಇತ್ತು, ಎಲ್ಲರನ್ನೂ ಗೆದ್ದಿನಿ ವಿದ್ಯೆದಾಗ ಶಿವಯೋಗಿನೂ ಗೆಲ್ಲಬೇಕನ್ನೋ ಹಠ ಇತ್ತು. ಹುಲಿ ಏರಿ ಬಂದಿದ್ದವ ಮುಳುಗುಂದಕ್ಕೆ. ಅವ್ರ ಜೀವನ ಚರಿತ್ರೆಯಲ್ಲೇ ಬರ್ತೈತಿ. ಬೆಟಗೇರಿ ಒಳಗೆ ಕೃಷ್ಣಪ್ಪ ಕುಂತು ಕಟ್ಟಿ ಐತಿ ಇವತ್ತಿಗೂ. ಯಾತಾಳಿ ಕೃಷ್ಣಪ್ಪ ಕುಂತು ಕಟ್ಟಿ, ಅವ ಕುಂತ ಆಲದ ಮರ ಹುಣಸಿ ಮರ ಇವತ್ತಿಗೂ ಬೆಟಗೇರಿಯಾಗ ನೀಲಕಂಠೇಶ್ವರ ಮಠದಂತೆ ಒಂದು ಕಡೆ ಒಳಗೆ ಹೋದ್ರೆ ಇವತ್ತಿಗೂ ಅದಾವ ನೋಡಿ ಬರ್ರಿ. ಇತಿಹಾಸ ನಾ ಹೇಳೋದು ನಡೆದದ್ದೇ ಇದು. ಬೆಟಗೇರಿ ಕೃಷ್ಣಪ್ಪ ಅಂತಿದ್ದ. ಯಾತಾಳ ವಿದ್ಯೆ ಭಾಳ ಚಲೋ ಮಾಡ್ತಿದ್ದವ. ಯಾತಾಳ ಅಂತ, ಯಾತಾಳಿ ಕೃಷ್ಣಪ್ಪ ಅಂತಲೇ ಹೆಸರಿತ್ತು ಅವನಿಗೆ. ಹುಲಿ ಏರಿ ಕಪ್ಪತ್ತು ಗುಡ್ಡದಾಗ ಹೋಗಿ ತ ಹುಲಿ ವಶ ಮಾಡ್ಕೊಂಡು, ಕಪ್ಪತ್ತು ಗುಡ್ಡ ಅಂದ್ರೆ ಅಲ್ಲೇ ಐತಿ, ಮುಂಡ್ರಿಗೆ ರೋಡಿಗಿರೋದೆಲ್ಲ ಕಪ್ಪತ್ತು ಗುಡ್ಡನೇ. ಅಲ್ಲಿಂದ ಹುಲಿಯನ್ನು ವಶೀಕರಣ ಮಾಡಿಕೊಂಡು ಆ ಹುಲಿ ತೊಗೊಂಡು ಮುಳುಗುಂದಕ್ಕೆ ಬಂದವ ಅವ್ರನ್ನ ಭೇಟಿಯಾಗಕ್ಕೆ. ಭೇಟಿಯಾಗಕ್ಕೆ ಬಂದ ಅವನು ನೋಡಿ ಎಲ್ಲರೂ ಕದ ಹಾಕ್ಕೊಂಡ್ರು. ಹುಲಿ ಮ್ಯಾಗ ಬಂದ್ರೆ ಮತ್ತೆ ಯಾರಾದರೂ ಹೆದರತ್ತಾರಲ್ಲ, ಕದ ಹಾಕ್ಕೊಂಡ್ರು. ಮುಳುಗುಂದದ ಮಠದ ಹೊರಗೆ ಬಂದು ನಿಂತಾಗ ಮುಳುಗುಂದದ ಬಾಲಿಲ್ಲ ಮಹಾಂತ ಶಿವಗಳಂತೆ ಒಬ್ಬರು ಮರಿದೇವ್ರ ಮಠದ ಮರಿದೇವ್ರು ಅಂತಿದ್ರು. ಅವ್ರ ಹೆಸರ ಮರಿದೇವ್ರ ಮಠದ ಮರಿದೇವ್, ಇವತ್ತಿಗೂ ಮರಿದೇವ್ರ ಮಠದ ಅಡ್ರೆಸ್ನವ್ರು ಅದಾರ. ಬಾಲಲೀಲ ಮಹಂತ ಶಿವಯೋಗಿಗಳಿಗೆ ಏನಾದರೂ ಲಹರಿ ಬಂದಾಗ ಹಾಡ್ಬೇಕನ್ನೋ ಇಚ್ಛಾ ಬಂದಾಗ ಇವತ್ತಿ ಉಂಡಿ ತೊಗೊಂಡು ಮಠದ ಜಂತಿ ಮ್ಯಾಗ ಬರಿತಿದ್ರಂತವ್ರು ಬಾಲಲೀಲ ಶಿವಯೋಗಿಗಳು. ಇದನ್ನು ಮರಿದೇವ್ರ ಮಠದ ಮರಿದೇವರು ಶರಣ ಗಣಂಗಳಪ್ಪನವ್ರು ಅಂತಿದ್ರು, ಹಸಿವಿ ಗಣಂಗಳಪ್ಪನವ್ರು ಅಂತೇಳಿ ಇವತ್ತಿಗೂ ಆ ಮನೆತನ ಅದಾವ. ಅವ್ರು ಏನು ಮಾಡ್ತಿದ್ರು, ಆ ಪದ್ಯಗಳನ್ನು ಬರೆದು ಬರೆದು ಇಟ್ಕೊಂತಿದ್ರು. ಆ ಪದ್ಯಗಳಿಗೆ ಇವತ್ತಿಗೂ ಕೈವಲ್ಯ ದರ್ಪಣ ಅಂತ ಕರೀತಾರೆ. ಕೈವಲ್ಯ ದರ್ಪಣ. ಸರ್ಪಭೂಷಣ ಶಿವಯೋಗಿಗಳದು ಕೈವಲ್ಯ ಕಲ್ಪವಲ್ಲರಿ.
ನಿಜಗುಣ ಶಿವಯೋಗಿಗಳದ್ದು ಕೈವಲ್ಯ ಪದ್ಧತಿ ನೋಡ್ರಿ, ಅವ್ರದ್ದು ಕೈವಲ್ಯ ಪದ್ಧತಿ, ಇವ್ರದ್ದು ಕೈವಲ್ಯ ಕಲ್ಪವಲ್ಲರಿ. ಸರ್ಪಭೂಷಣರು ಅಂದ್ರೆ ಇವತ್ತೇನು ಬೆಂಗಳೂರೊಳಗೆ ನಿಮ್ಮ ಮೆಜೆಸ್ಟಿಕ್ ಐತಲ್ಲ ಕೆಂಪೇಗೌಡ ಬಸ್ ನಿಲ್ದಾಣ ಮಠದ ಆಸ್ತಿ ಎಲ್ಲ ಸರ್ಪಭೂಷಣ ಮಠದ ಆಸ್ತಿನೇ ಅದು. ಬಹಳ ದೊಡ್ಡ ವಿರಾಗಿಗಳು ಸರ್ಪಭೂಷಣ ಶಿವಯೋಗಿಗಳು, ಸಪ್ಪಣ್ಣಾರ್ಯರು ಅಂತ ಕರೀತಾರೆ ಅವ್ರಿಗೆ, ಸಪ್ಪಣ್ಣಾರ್ಯರು. ಭಾಳ ದೊಡ್ಡ ವ್ಯಕ್ತಿತ್ವ ಅವ್ರದ್ದು. ಅವ್ರ ಕಾಲದಲ್ಲೇ ಹೆಚ್ಚು ಕಡಿಮೆ ಸಮಕಾಲೀನರೇ ಬಾಲಿಲ್ ಮಹಂತ ಶಿವಯೋಗಿಗಳು. ಇವರೆಲ್ಲ ಮೈಲಾರ ಬಸವಲಿಂಗ ಶರಣರು, ಹಾಲವರ್ತಿ ಚನ್ನವೀರ ಸ್ವಾಮಿಗಳ ಶಿಷ್ಯರು ಇವರೆಲ್ಲ. ಲಿಂಗನಾಯಕನಹಳ್ಳಿ ಚನ್ನವೀರ ಸ್ವಾಮಿಗಳ ಕೈಯಾಗ ಬೆಳೆದವರು ಇವರೆಲ್ಲ. ಭಾಳ ದೊಡ್ಡ ತಪಸ್ವಿಗಳು ಇವರೆಲ್ಲ, ಒಬ್ರಿಗಿಂತ ಒಬ್ಬರು ಮಿಗಿಲಿದ್ರು ಇವರು. ಅವ್ರನ್ನ ನೋಡಾಕಿಮ ಹುಲಿ ಏರಿ ಬಂದ ಮರಿದೇವ್ರ ಮಠದ ಮರಿದೇವರು ಯಪ್ಪ ಹುಲಿ ಏರಿ ಬಂದ, ಎಲ್ಲರೂ ಕದ ಹಾಕ್ಕೊಂಡು ಅಡ್ಕೊಂಡ್ರು. ಮಠದ ಮುಂದೆ ಬಂದು ಹುಲಿ ಮ್ಯಾಗ ಕುಂತ ಶಿವಯೋಗಿಗಳು ಅದಾರನ್ನ ಅಂತ ಕೇಳಿದ. ಮರಿದೇವ್ರ ಮಠದ ಮರಿದೇವ್ರನ್ನ ಕೇಳಿದ. ಶಿವಯೋಗಿಗಳವ್ರು ಗವಿ ಮಠದಾಗ ಯೋಗದಲ್ಲಿ ಇರ್ತಿದ್ರು ಅವ್ರು ಹೆಚ್ಚು. ಅದಾರ, ನೀವು ಯಾರು? ಬೆಟಗೇರಿ ಯಾತಾಳಿ ಕೃಷ್ಣಪ್ಪ ಬಂದಾನ ಹೇಳ, ನಿಮ್ಮ ಶಿವಯೋಗಿಗಳಿಗೆ ದರ್ಶನಕ್ಕೆ ಬಂದಾನ ಅಂತ ಹೇಳ. ಅಹಂಕಾರ ಇತ್ತು ಅವನಿಗೆ, ವಿದ್ಯೆ ಬರೋರಿಗೆ ಅಹಂಕಾರ ಇರ್ತೈತೆ ಅದು. ನೋಡಿ ಹೋದ ಹೋಗಿ ಶಿವಯೋಗಿಗಳು ಕುಂತಿದ್ರು. ಮರದೇವ್ರ ಮಠದ ಮರದೇವ್ರು ಹೇಳ್ತಾರೆ, ಬುದ್ಧಿ ಮತ್ತು ಯಾತಾಳಿ ಕೃಷ್ಣಪ್ಪ ಬಂದಾನ್ರಿ, ತಮ್ಮನ್ನು ಭೇಟಿಯಾಗಕ್ಕೆ ಬಂದಾನ, ಹೆಂಗೆ ಬಂದಾನವ ಅಂತ ಕೇಳಿದ್ರು. ಹುಲಿ ಏರಿ ಬಂದಾನ್ರಿ ಅವ. ಹೌದಾನ್, ಹಂಗಾರೆ ವಿದ್ಯೆದ ಗತ್ತು ತೋರ್ಸಕ್ಕೆ ಬಂದಾನವ. ಆಯಿತು, ನಂದೊಂದು ಕರಾರ ಐತಿ, ಆ ಕರಾರಿಗೆ ಒಪ್ಕೊಂಡ್ರೆ ಆತ ನನ್ನ ನಾ ದರ್ಶನ ಕೊಡ್ತೀನಿ ಅವಂಗಂದ್ರೆ ಶಿವಯೋಗಿಗಳು. ಏನು ಕರಾರು? ನಾನು ಒಂದು ನೆಲಗಣಿ ಒಳಗೆ ಒಂದು ಮಡಿಕ್ಯಾಗ ನೀರು ಹಾಕಿ ಕೊಡ್ತೀನಿ, ಅದನ್ನು ನಮ್ಮ ಮಠದ ದ್ವಾರ ಬಾಗಿಲಿಗೆ ಕಟ್ಟು. ಆತ ತನ್ನ ಮಂತ್ರದ ದಂಡ ಶಕ್ತಿಯಿಂದ ಆ ಗಡಿಗೆ ಹೊಡಿಬೇಕು, ಆ ಮಡಿಕೆಯಾಗಿನ ನೀರು ಚೆಲ್ಲಬೇಕು, ಆ ನೀರಿನ ಮ್ಯಾಗ ಹಾದ ನನ್ನ ದರ್ಶನಕ್ಕೆ ಅವ ಬರ್ಬೇಕು. ಇದು ನನ್ನ ನೇಮ ಐತಿ. ಯಪ್ಪ ಹೋಗಿ ಹೇಳ್ತೇನೆ ರೀ ಅಂದ. ಹೋಗಿ ಕೃಷ್ಣಪ್ಪಗೆ ಹೇಳಿದ, ಹಿಂಗೆ ಅಂದಾರ ನೋಡ ಅಜ್ಜಾರ ಅಂದ. ಬೆಟ್ಟ ಗುಡ್ಡಗಳಲ್ಲಿ ನರಮಾನವರನ್ನ ಹೆದರ್ಸುವಂಥ ಇಂಥ ಕಾಡು ಪ್ರಾಣಿನ ವಶ ಮಾಡಿಕೊಂಡು ಮೈ ಮೇಲೆ ಕುಂತ್ಕೊಂಡು ಬಂದೀನಿ. ಈ ಗಡಿಗೆ ಮಡಿಕೆ ಚಿಣಿಪನಿ ಆಡೋ ಹುಡುಗರು ಹೊಡಿತಾರ, ಅದನ್ನು ಹುಡುಗರು ಹೊಡಿತಾರ ಅಂತ ಹೇಳಿ ನಾನು. ಚಿಣಿಪಣಿ ಆಡೋ ಹುಡುಗರು ಹೊಡಿತಾವ ಅದನ್ನು, ಕಟ್ರೆ ಒಡೆದ ಒಳಗೆ ಬರ್ತೀನಂದ. ಶಿವಯೋಗಿಗಳ ಹಂತಕ್ಕೆ ಹೋಗಿ ಒಪ್ಕೊಂಡಾರ್ರಿಪ್ಪ ಕರಾರಿಗೆ ಅಂದರು. ಆಯಿತು ಹಂಗಾರ ಅಂತ ತಿಳ್ಕೊಂಡು ಆ ಗ ಒಂದು ನೆಲಗಣಿ ನೆಲಗಣಿ ಒಳಗೆ ಒಂದು ಮಡಿಕೆ ಮಡಿಕೆ ಇಟ್ಟು ಕೊಟ್ಟರು. ಅದನ್ನು ತೊಗೊಂಡು ಬಂದು ಆ ದ್ವಾರ ಮಠದ ದ್ವಾರ ಬಾಗಿಲಕ್ಕೆ ಕಟ್ಟಿದರು. ತನ್ನ ಮಂತ್ರಶಕ್ತಿಯ ದಂಡದಿಂದ ಅದನ್ನು ಹಿಂಗೆ ಬೀಸಿ ಒಗದ, ಅದು ಬಂದು ಆ ಗಡಿಗೆ ಮಡಿಕೆಗೆ ಬಡಿತು. ಮಡಿಕೆ ಬಿತ್ತು ಒಡೆದ ಕರೆ, ಆದ್ರೆ ನೀರು ಮಾತ್ರ ಹಂಗೆ ನಿಂತಿತ್ತು, ಕೆಳಗೆ ಬೀಳಲಿಲ್ಲ. ನಡೆದದ್ದು ನೀರು ಒಟ್ಟ ಕೆಳಗೆ ಬೀಳಿಲ್ಲ, ಅದು ನೀರು ಕೆಳಗೆ ಬೀಳಿಲ್ಲ. ಕೊನೆಗೆ ಅವನಿಗೆ ಎಚ್ಚರ ಆತು, ನಿನ್ನ ವಿದ್ಯೆ ಎಲ್ಲ ಕಡೆ ನಡಿತೈತಿ, ಶಿವಯೋಗಿಯ ಮುಂದೆ ಶರಣನ ಮುಂದೆ ನಿನ್ನ ವಿದ್ಯೆ ತೋರಿಸಬೇಡ ಅಂತ ತಿಳ್ಕೊಂಡು ಹೇಳಿದ್ರು. ಕೊನೆಗೆ ಅವನಿಗೆ ಅದು ಪಶ್ಚಾತ್ತಾಪ ಆಗಿ ಹುಲಿಯಿಂದ ಕೆಳಗಿಳಿದು ಮಠದ ಮುಂದೆ ಉಳ್ಳಾಡಿದ. ಶಿವಯೋಗಿಯ ಜನ್ಮ, ಶಿವಯೋಗಿಯ ಕರುಣೆಯಿಂದ ಶರಣನ ಆತನ ದರ್ಶನದಿಂದ ಏಳೇಳು ಜನ್ಮದ ಪಾಪಗಳು ಹೊಕ್ಕವ ಅಂತ ಹೇಳ್ತಾರ. ನನ್ನ ಈ ಸುಮಾರು ವಿದ್ಯೆಯಿಂದ ಎಷ್ಟೋ ಮಂದಿಗೆ ಚಲೋ ಮಾಡೋಕೆ ಹೋಗಿ ಕೆಟ್ಟಾಗಿದ್ವು, ಎಷ್ಟೋ ಮಂದಿ ಬಣಿವಿಗೆ ಬೆಂಕಿ ಹಚ್ಚಿದ್ದೆ, ಕೂಡಿ ಕೂಡಿದ ಗಂಡ ಹೆಂಡ್ರನ್ನ ಅಗಲಿಸಿದ್ದೆ, ಹೆದರಿಸಿದ್ದೆ, ಇವತ್ತಿಂಥ ಒಬ್ಬ ಶಿವಯೋಗಿ ದರ್ಶನ ಮಾಡಿದ್ರೆ ನಾನು ಮಾಡಿದ ವಿದ್ಯೆಯಿಂದ ಆದಂಥ ಅನಾಹುತದ ತಪ್ಪುಗಳಿಂದ ಮುಕ್ತಕ್ಕಿದ್ದೆ. ಆದರೆ ಏನು ಮಾಡೋದು, ನನ್ನ ಗರ್ವ, ನನ್ನ ಅಹಂಕಾರ, ನನ್ನ ಇನ್ನೂ ಆ ಶಿವಯೋಗಿ ದರ್ಶನ ಮಾಡಿಸಿಕೊಳ್ಳಿಲ್ಲ ಅಂಥೇಳಿ ಹೆಂಗೆ ಹೋದ ಅಂದ್ರೆ ಹೆಂಗೆ ಹುಲಿ ಮ್ಯಾಗ ಬಂದಿದ್ದ ಮುಳುಗುಂದದ ಹತ್ತು ದಾಟೋ ಮಟ್ಟ ಹಿಂಬರಿಕೆ ಹೋದ, ಮುಂಬರಿಕೆ ಹೋಗಲಿಲ್ಲ ನೋಡಿ. ಆ ಚರಿತ್ರೆ ಭಾಳ ಅದ್ಭುತ ರೋಮಾಂಚನ ನೋಡ್ರಿ. ಹಿಂಬರಿಕೆ ಹೋದಂತ ಮುಳುಗುಂದದ ಹದ್ದು ದಾಟೋ ಮಟ್ಟ. ಇಂಥವ್ರು ಬಾಲ್ಯಲ್ ಮಹಂತ ಶಿವಯೋಗಿಗಳು. ಉಳವಿ ಜಾತ್ರೆ ಉಳವ್ಯಾಗ ಆಕತ್ತೆ ಅಂದ್ರೆ ಎಲ್ಲ ಭಕ್ತರು ಯಪ್ಪ ಉಳವಿಗೆ ಹೋಗೊಂಡ್ರಿ ಅಂದ್ರೆ ಏ ಅಲ್ಯಾಕೆ ಹೋಗಿ ಕಿರಾಳ ಹೋಗೋಣ ಅಂತಾಳಂದ್ರೆ ಅವ್ರು. ಉಳವಿ ತೇರು ಎಳೆದಿತ್ತು ಭರತ ಹುಣಿವಿ, ಹೋಗುಣ್ರಿ ಅಪ್ಪ ಹೋಗುಣ್ರಿ ಅಪ್ಪ ಅಂದ್ರೆ ಹೋಗೋಣ ಅಂತಾಳಂದ್ರು, ಹೋಗೋಣ ಅಂತಾಳಂದ್ರು. ಯಾರ ಸಣ್ಣ ಹುಡುಗರು ಬಂದ್ರೆ ಆಡ್ಕೊಂತ ಕುಂತು ಬಿಡೋರು ಸಣ್ಣ ಹುಡುಗರು ಕೂಡ. ಅದಕ್ಕೆ ಅವ್ರಿಗೆ ಬಾಲ್ಯಲ್ ಮಹಂತ ಶಿವಗಳು ಅಂತಲೇ ಹೆಸರಿತ್ತು ನೋಡ್ರಿ. ಸಣ್ಣ ಹುಡುಗರು ಬಂದ್ರೆ ಎತ್ಕೊಂಡು ಕುಂತು ಬಿಡೋರು, ಮುಗ್ದ ಹೋತು. ಹಗಲಾತು ಅನ್ನೋದು ಗೊತ್ತಿಲ್ಲ, ರಾತ್ರಿ ಆತು ಅನ್ನೋದು ಗೊತ್ತಿಲ್ಲ. ದೊಡ್ಡವ್ರು ಯಾರು ಬರ್ಬೇಕಾದ್ರೆ ಭಾಳ ಹುಷಾರಿಂದ ಬರ್ಬೇಕು ಅವ್ರನ್ನ ಭೇಟಿ ಆಗಕ್ಕೆ. ಸಣ್ಣ ಹುಡುಗರು ಬೇಕಾದಂಗೆ ಅವ್ರ ಪಲಂಗದ ಮ್ಯಾಗತ್ತೆ ಹರಿಯಾಡಿದ್ರು ಏನೇನು ಅಂತಿದ್ದಿಲ್ಲ ಅವ್ರು ಶಿವಯೋಗಿಗಳು. ಸಣ್ಣ ಹುಡುಗರು ಕುಂಕಿ ಮೇಲೆ ಕುಂದ್ರಿಸ್ಕೊಂತಿದ್ರು, ಅವ್ರು ಕೂಡ ಚಿನಿಪನ್ನಿ ಆಡ್ತಿದ್ರು, ಗುಂಡ ಆಡ್ತಿದ್ರು. ಆವಾಗನ ಅಲ್ಲಿ ಪಿರಂಗಿ ಬಸಮ್ಮ ಅನ್ನುವಂಥ ಒಬ್ಬ ಹೆಣ್ಮಗಳು ನರಗುಂದಕ್ಕೆ ಕೊಟ್ಟಿತ್ತು. ಆ ನರಗುಂದಕ್ಕೆ ಕೊಟ್ಟ ಪಿರಂಗಿ ಬಸಮ್ಮನ ಎರಡೂ ಹುಡುಗರು, ಆಕೆ ವಿಧವೆ ಆಗಿದ್ಲು, ತವ್ರ ಮನಿ ಒಳಗಿದ್ಲು, ನರಗುಂದ ಗಂಡನ ಮನಿ, ಮುಳುಗುಂದ ತವ್ರ ಮನಿ, ಅಲ್ಲೇ ಇದ್ಲು. ಅವೆರಡೂ ಹುಡುಗರು ಗವಿ ಮಠದಾಗ ಆಡುವಾಗ ಹುತ್ತದಾಗ ಕೈ ಇಟ್ಟು ಹಾವು ಕಡಿಸ್ಕೊಂಡು ಎರಡೂ ಮಕ್ಕಳು ಸತ್ತಿದ್ದು. ಅವಾಗ ಈಕೆ ಬಿದ್ದು ಬಿದ್ದು ಅಳಾಕತ್ತಿದ್ದು ನೋಡಿ ಶಿವಯೋಗಿಗಳು ಹೊರಗೆ ಬಂದ್ರು. ಯಾಕೆ ಅಳ್ತೀವ ಅಂದರು. ಎರಡೂ ಮಕ್ಕಳು ಹೋದವಪ್ಪ, ಗಂಡನೂ ಹೋದ, ಇನ್ಯಾರು ದಿಕ್ಕಂದ್ರೆ ಇನ್ನೇನು ಚಿಂತೆ ಮಾಡಬೇಡ, ನಾನಾ ನಿನಗೆ ಮಗ ಹಾಕಿನಿ, ನೀನಾ ತಾಯಾಗಂತ ಹೇಳಿದ ಮೇಲೆ ಆ ಬಸಮ್ಮನೇ ಅವರಿಗೆ ತಾಯಿ ಆದ್ಲು, ಶಿವಯೋಗಿಗಳೇ ಮಗ ಆದರು. ಅದಕ್ಕೆ ಮಗನ ತೂಗಿರೋ ಭಕ್ತರು ನೀವು ಅವ್ರು ಬರೆದಂಥ ಪದ್ಯಗಳೇ ಇವೆಲ್ಲ ಭಾಳ ಅದ್ಭುತ. ಬಾಲ್ಯಲ್ ಮನಸ್ಸುಗಳಂದ್ರೆ ಭಾಳ ಅದ್ಭುತ. ಬಹುಶಃ ಯಡಿಯೂರು ಸಿದ್ಧಲಿಂಗೇಶ್ವರರು ಜೇವರ್ಗಿ ಷಣ್ಮುಖ ಸ್ವಾಮಿಗಳ ನಂತರ ಅಥಣಿ ಶಿವಯೋಗಿಗಳಕ್ಕಿಂತಲೂ ಪೂರ್ವದಲ್ಲಿ ಬಾಲ್ಯಲ ಮಹಾಂತ ಶಿವಯೋಗಿಗಳು, ಅವ್ರ ನಂತರ ಹಾಲ್ಕೆರೆಯಲ್ಲಿ ಒಬ್ಬರು ಘಟ್ಟದ ಅಜ್ಜವ್ರು ಅಂತ ಬರ್ತಾರೆ. ದೊಡ್ಡ ತಪಸ್ವಿಗಳು ಅಥಣಿ ಶಿವಯೋಗಿಗಳು, ಭಾಳ ತಪಸ್ವಿಗಳು. ಮೈಸೂರು ಭಾಗಕ್ಕೆ ಹೋದ್ರೆ ದೇವನೂರು ಗುರುಮಲ್ಲೇಶ್ವರರು ಅಂತ ಬರ್ತಾರೆ, ಇನ್ನೊಬ್ಬರು ಘನಮಠ ಶಿವಯೋಗಿಗಳಂತ ಬರ್ತಾರೆ. ಅಪಾರವಾದ ಬಸವ ಭಕ್ತಿ ಘನಮಠದಾರರಿಗೆ, ಭಾಳ ಅದ್ಭುತವಾದಂಥವ್ರು. ಇವರೆಲ್ಲ ಹೆಚ್ಚು ಕಡಿಮೆ ಇಪ್ಪತ್ತು ಮೂವತ್ತು ವರ್ಷ ಹೆಚ್ಚು ಕಡಿಮೆ ಒಂದೇ ಕಾಲಕ್ಕೆ ಇದ್ದವರೇ. ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಕೆಲವರು ಮೊದಲಿದ್ದರು, ಕೆಲವರು ಹಿಂದಗಡೆ ಇದ್ದರು. ಭಾಳ ದೊಡ್ಡ ತಪಸ್ವಿಗಳು. ಕೊನೆಗೆ ಶಿವಯೋಗಿಗಳು ಹೆಂಗಿದ್ರಂದ್ರೆ ಯಾರ ಮಾತು ಕೇಳ್ತಿದ್ದಿಲ್ಲ, ಬಸಮ್ಮನ ಮಾತು ಮಾತು ಕೇಳ್ತಿದ್ರು ಅವ್ರು, ಇನ್ಯಾರ ಮಾತು ಕೇಳ್ತಿದ್ದಿಲ್ಲ. ಬಂದವ್ರು ಬಂದವ್ರು ನಾಳೆ ನಾಳೆ ಅಂದರು ಮೂರು ತಿಂಗಳು ಹೋತ್ ಹಿಂಗೆ. ಕೊನೆಗೆ ಗಣಂಗಳಪ್ಪ ಈ ಸ್ವಾಮಿ ನಮಗೆ ಹಣಿದಿಲ್ಲಿವ, ಬಸಮ್ಮನ ಕಡೆಯಿಂದ ಹಚ್ಚೋಣ ಅಂತೇಳಿ ಹೋಗಿ ಆ ಬಸಮ್ಮಗೆ ಹೇಳ್ತಾರೆ, ಮಹಾರಾಜರು ಕಳಿಸಿ ಕೊಟ್ಟಾರ, ಮೂರು ಮಂದಿ ಕಳಿಸಿದ್ರು, ಇವ್ರು ಬಂದ್ರು ಇಲ್ಲೋ ಅಂತೇಳಿ ಮತ್ತೆ ಇವ್ರನ್ನೂ ನೋಡಕ್ಕೆ ಮೂರು ಮಂದಿ ಬಂದರು. ಅವಾಗೇನು ಫೋನ ಏನಿಲ್ಲ, ಇವರು ಬಂದವ್ರು ಇಲ್ಲೂ ಇಲ್ಲೇ ಕೂತ್ಕೊಂಡ್ರು, ಮತ್ತೆ ಮೂರು ಮಂದಿ ಕಳಿಸಿಕೊಟ್ಟನಂತವ. ಹೋಗಿ ಬರ್ರು, ಅವರು ಹೋದವ್ರು ಹತ್ತಾಗ ಹೋದರು, ಸಿಕ್ಕೈತೆ ಇಲ್ಲ ಅವರಿಗೆ, ಇವರು ಹೋದವ್ರು ಹತ್ತಾಗ ಹೋದ್ರು, ಕರ್ಕೊಂಬರ್ರೋ ಶಿವಯೋಗಿಗಳನ್ನಂತೇಳಿ ಹೋದವರು ಕನಿಷ್ಠ ಒಂಬತ್ತರಿಂದ ಹನ್ನೆರಡು ಮಂದಿ ಬಂದ್ರಂತ ಮೈಸೂರಿಂದ ಕರ್ಯಾಕ ಅವ್ರನ್ನ. ನೋಡಿ ಇವರು ನಾಳೆ ನಾಳೆ ನಾಳೆ. ಕೊನೆಗೆ ಒಂದು ಶಿವ ಶಿವಯೋಗಿಗಳ ಲಿಂಗ ಪೂಜೆ ಮಾಡಿಕೊಳ್ಳುವಾಗ ಅವ್ರಿಗೆ ಪ್ರಸಾದ ಎಡಿ ಮಾಡುವಾಗ ಬಸಮ್ಮ ಹೇಳಿದ, ಯಪ್ಪ ನಿಮ್ಮನ್ನು ಮಹಾರಾಜರು ಕರ್ಯಾಕೆ ಕಳಿಸ್ಯಾರ, ಹೋಗ್ತೀರೇನೋ ಅಂತ ತಿಳ್ಕೊಂಡು ಅಂದಾಗನ, ಏನು ಅಲ್ಲೇನೈತೆ ನಮ್ಮ ಕೆಲಸ, ಸುಮ್ಮನೆ ಗುರುಮನೆಗೆ ಇರೋನು, ಅಲ್ಯಾಕೆ ಹೋಗೋನು, ಅರಮನೆಗೆ ಏನೈತೆ ನಮ್ಮ ಕೆಲಸ, ಇಲ್ಲ ರಾಜ ಕರ್ಯಾಕೆ ಕಳಿಸ್ಯಾರ ಹೋಗೋನು, ಹೇ ನೀ ಬರ್ತೀನಿ ಅಂದ್ರೆ ಹೋಗೋಣ ನೋಡಂದ್ರೆ ಅವ್ರು, ನೀ ಬರ್ತೀನಿ ಅಂದ್ರೆ ಹೋಗೋಣ ಆತು, ನಾನು ಬರ್ತೀನಿ ಅಂದರು. ಸ್ವತಃ ತಾವು ಒಬ್ಬರ ಹೋಗಲಿಲ್ಲ, ಬಾಲ್ಯಲ್ ಮಾನಸಿಗಳು ಬಸಮ್ಮನ ಕರ್ಕೊಂಡು, ಗಣಂಗಳಪ್ಪನ ಕರ್ಕೊಂಡು, ಮರದೇವ್ರ ಮಠದ ಮರದೇವ್ರನ್ನ ಕರ್ಕೊಂಡು ಮುಳುಗುಂದದಿಂದ ಅರವತ್ತೆಪ್ಪತ್ತು ಮಂದಿ ಕರ್ಕೊಂಡು ಎಲ್ಲಿ ಹೋದ್ರಂದ್ರೆ ಮೈಸೂರಿಗೆ ಹೋದ್ರು ನೋಡ್ರಿ.
ಏನು ಮಹಾರಾಜಿಗೆ ಖುಷಿಯಾಗಿ ಇವ್ರನ್ನ ಇಡೀ ಮೈಸೂರು ತುಂಬಾನ ಮೆರವಣಿಗೆ ಮಾಡಿದ, ಶಿವಯೋಗಿ ಬಂದ ನಮ್ಮ ಊರಿಗೆ ಅಂತೇಳಿ. ಮತ್ತು ಬಾಲಿಲ ಮಾನಸಿಗಳ ಚರಿತ್ರೆ ಇದು, ಅವ್ರ ಫೋಟೋ ನಮಗೆ ಸಿಗ್ತಿದ್ದಿಲ್ಲ. ಮೈಸೂರು ಮಹಾರಾಜ ತನ್ನ ಅರಮನೆ ಗೋಡೆ ಮೇಲೆ ಅವ್ರ ಚಿತ್ರ ಬರ್ಸಿದ, ಅದ ಫೋಟೋನ ಇವತ್ತಿಗೂ ಇರೋದು ನೋಡ್ರಿ. ಏನು ಎಲ್ಲ ಕಡೆ ಅವ್ರ ಮೆರವಣಿಗೆ ಆಯಿತು, ಎಲ್ಲ ಕಡೆ ಅವ್ರ ಮೆರವಣಿಗೆ ಆಯಿತು. ಅವ್ರ ಜಾತಕದಲ್ಲಿ ಯಾರೋ ಹೇಳಿದ್ರಂತ, ಸಿಡ್ಲು ಬಡದು ಸಾಯೋದೈತಿ ನಿನ್ನ ಹಣೆ ಬರದ ಕಂಟಕ ಅಂತೇಳಿ. ಅರಮನೆಯ ಮೈದಾನದ ಹಿಂದೆ ಹೊರಗಡೆ, ಅರಮನೆಯ ಮೈದಾನದ ಹಿಂದೆ ಹೊರಗಡೆ ವಾಯುವಿಹಾರಕ್ಕೆ ಹೋಗ್ಬೇಕಾದ್ರೆ ಶಿವಯೋಗಿಗಳು ತಕ್ಷಣ ಎದ್ದು ಬಂದ್ರಂತ. ಮಹಾರಾಜರ ಒಂದಿಟ್ಟು ನಿಮ್ಮ ಅರಮನೆ ಹಿಂದೆ ಹೋಗೋಣ ಬರ್ರಿ ಅಂದ್ರಂತ. ಶಿವಯೋಗಿಗಳು ಕರೀತಾರ ಅಂತೇಳಿ ಅವ್ರ ಜೊತೆ ಬಂದ ನಲವಡಿ ಕೃಷ್ಣರಾಜ ಒಡೆಯರ್ ಬಂದರು. ಅವ್ರ ಜೊತೆ ಆಡ್ಕೊಂತ ಆಡ್ಕೊಂತ ಹೋಗಿ ಅಲ್ಲಿ ಹುಲ್ಲಿನ ಹಾಸಿಗೆ ಮೇಲೆ ಶಿವಯೋಗಿಗಳು ಕುಂತರು. ಮಹಾರಾಜ ಹಿಂಗೆ ಡಕ್ಕೊಂಡು ನಿಂತ, ಅಲ್ಲಿ ನಿಂದ್ರ ಬೇಡ ಇಲ್ಲಿ ಬರ್ರಿ ಅಂತಂತಂದ್ರು. ಯಪ್ಪ ಇಲ್ಲ ಇಲ್ಲ ನಾ ಇಲ್ಲೇ ನಿಂದಿರ್ತೀನಿ, ಇಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ ಇಲ್ಲಿ ಬರ್ರಿ ಅಂದರು. ಮಗ್ಳು ಇಲ್ಲಿ ಕುಂದ್ರಿಸ್ಕೊಂಡ್ರು. ಹೆದರಿದವ ಶಿವಯೋಗಿಗಳ ಮಗ್ಳು ನಾ ಹೆಂಗೆ ಕುಂದ್ರಲಿ ಅಂತಂತಂದು. ಹತ್ರ ಬರ್ರಿ ಅಂದ್ರೆ ಅವ್ರು, ಇನ್ನೊಟ್ಟು ಇತ್ತ ಬರ್ರಿ ಅಂದ್ರೆ ಹೆದರಾಕತ್ತವ. ಇಲ್ಲ ನಿನಗೆ ಗೊತ್ತಾಗೋದಿಲ್ಲ ಹತ್ರ ಬಾರಪ್ಪ ಅಂತಂತಂದ್ರು. ಹೆಂಗೆ ಕುಂತ್ರಂದ್ರೆ ಶಿವಯೋಗಿ ಅವೇನು ಹತ್ರ ಬರಲಿಲ್ಲ. ಕೊನೆಗೆ ತಮ್ಮ ಎಡಗೈ ಹಸ್ತಾನ ಆ ಮಹಾರಾಜನ ಹೆಗಲ ಮ್ಯಾಗಿಟ್ಟು ಕುಂತರು. ಮಹಾರಾಜ ಅರಮನಿ ಅರಮನೆಯ ಸುಖ ಕಂಡು ಕಂಡರಿಗೂ ಸಿಗುದಿಲ್ಲ ನೋಡೋ ಅಂತ ಅವನು ಹೇಳ್ಕೊಂತ ಮೈ ಮರೆಸಿದ್ರು. ಎಲ್ಲಿತ್ತ ಎಲ್ಲಿಲ್ಲ ಒಂದು ಒಣ ಸಿಡ್ಲು, ಹಸಿ ಸಿಡ್ಲು ಚಲೋ ರೀ, ಒಣ ಸಿಡ್ಲು ಬಡದ್ರೆ ಭಾಳ ಕೆಟ್ಟ ಅಂತದ, ಒಮ್ಮೆಗೆ ಧಡ್ಗನ ಬಂದ್ಬಿಡ್ತಾವಂತ ಒಣ ಸಿಡ್ಲು. ಮಾಡಿರೋದಿಲ್ಲ ಪಾಡಿರೋದಿಲ್ಲ, ಹೊಂಗೆ ಹೊಂಗೆ ಬರ್ತಾವ ನೋಡು ಒಣ ಸಿಡ್ಲು ಅಂತ ಬಡಿತಾವ ನೋಡು. ದೊಡ್ಡ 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 ಒಂದು ದೊಡ್ಡ ಸಿಡ್ಲು ಬಂದ್ಬಿಡ್ತು. ಆ ಸಿಡ್ಲು ಬಂದು ಇನ್ನೇನದು ಮಹಾರಾಜಿಗೆ ಹಣೆ ಬಾರದಾಗ ಇತ್ತದು, ಬಹುಶಃ ಅವಂಗೆ ಬಡಿಬೇಕಂತಾನೆ ಇತ್ತಂತ ಕಾಣ್ತೈತೆ ಅದು. ಯಾವಾಗ ಶಿವಯೋಗಿಯ ಮಗ್ಗಲು ಅವ್ರು ಕುಂತಿದ್ರು, ಆ ಸಿಡ್ಲು ಬಂದು ಅದು ಒಂದು ಸುತ್ತ ರೌಂಡ್ ಹೊಡೆದು ಶಿವಯೋಗಿಗಳ ಪಾದದಲ್ಲಿ ಲಯ ಆಗಿ ಹೋಗ್ಬಿಡ್ತು. ಇದು ನಡೆದ ಕಥೆನೆ. ಗೊತ್ತಾತವನಿಗೆ, ಬಹುಶಃ ಶಿವಯೋಗಿ ಯಾಕೆ ನನ್ನ ಮಗ್ಳು ಕರ್ಕೊಂಡು ಕುಂತಾನಂದ್ರೆ, ಬಹುಶಃ ನನ್ನ ಹಣೆ ಬಾರಿ ಇವತ್ತು ನನಗೆ ಮರು ಹುಟ್ಟು ಕೊಡ್ತು, ನನ್ನ ಭೋಗದಲ್ಲಿ ಸಿಡಲು ಬಡದ ಸಾಯ್ತೀನಿ ಅನ್ನೋದಿತ್ತು, ಇವತ್ತು ಆ ಕಂಟಕ ಪರಿಹಾರ ಮಾಡಿದ ಶಿವಯೋಗಿ ಅಂತೇಳಿ. ಇನ್ನು ನೀವು ಹೋಗಬೇಡ್ರಿ, ನಿಮ್ಮನ್ನು ಅರಮನೆ ಗುರುಗಳನ್ನ ಮಾಡ್ಕೊತೀನಿ, ನೀವು ಇಲ್ಲೇ ಇರಬೇಕು, ನೀವು ಇಲ್ಲೇ ಇರಬೇಕಂತ ಹಠ ತೊಟ್ಟ. ಕೊನೆಗೆ ಒಂದ ಮಾತು ಹೇಳ್ತಾರೆ, ನಾನು ಬಾಲಬ್ರಹ್ಮಿ, ನೀ ಬಳಸಿ ಬ್ರಹ್ಮಿ, ನಿನಗೆ ರಾಣಿ ಅದಾರ, ದಾಸಿಯರದಾರ, ಎಲ್ಲರೂ ಅದಾರ, ನಿನಗೆ ಪರಿವಾರ ಐತಿ, ನೀ ಎಲ್ಲ ಬಳಸಿದವ, ನಾನು ಬಾಲಬ್ರಹ್ಮಿ. ಇನ್ನೇನು ಹೇಳುವುದು ತಿಳಿಗೇಡಿ ರಾಜನಿಗೆ ಬುದ್ಧಿ, ತರಬೇಡಿರೆಂದರೆ ತಂದಿರಿ ಮೈಸೂರಿಗೆ. ನೋಡವರ ತಮ್ಮ ಪದ್ಯದಲ್ಲಿ ಬರೀತಾರೆ ಇದನ್ನು. ತರಬೇಡಿರೆಂದರೆ ತಂದಿರಿ ಮೆರ ಮೈಸೂರಿಗೆ, ಮೆರಸಿದಿರಿ ತೀರ್ಹೋಯ್ತು, ಹರಕರುಣ ಗುರುಭಕ್ತಿ ಚಂದಲ್ಲ, ದೊಡ್ಡ ಸ್ಥಳ ಸುಸರಿಗಳು ಸಣ್ಣ ಸ್ಥಳಕ್ಕೇನು ಚಂದ ಅಂತ ಬರೀತಾರೆ. ನಾನು ಶಿವಯೋಗದ ಶಿಖರದಾಗಿದ್ದಾವ, ನಿನ್ನ ಅರಮನೆ ತೊಗೊಂಡು ನಾ ಏನು ಮಾಡಲಿ ಮರಾಯ? ಇಲ್ರಿ ಬುದ್ಧಿ, ನೀವು ಹ್ಞೂ ಅನ್ರಿ, ನನ್ನ ಮೈಸೂರು ಸೀಮೆ ಎಲ್ಲಿ ಮಠ ಐತಿ, ಕೋಳಿ ಕೂಗದಲ್ಲಿ ಒಂದೊಂದು ನಿಮ್ಮ ಹೆಸರಲ್ಲೇ ಶಾಖಾ ಮಠ ಮಾಡ್ತೇನೆ ಅಂತ ಹೇಳಿ ನಾವು. ನೀವು ಹ್ಞೂ ಅನ್ರಿ, ನನ್ನ ಮೈಸೂರು ಸೀಮೆ ಎಲ್ಲಿ ಮಠ ಐತಿ, ಕೋಳಿ ಕೂಗಿದ ಜಾಗದಾಗ ನಿಮ್ಮ ಹೆಸರಲ್ಲೇ ಒಂದು ಶಾಖಾ ಮಠ ಮಾಡ್ತೇನೆ, ನಿಮಗೆ ಎಷ್ಟು ಭೂಮಿ ಬೇಕು ಹೇಳ್ರಿ ನೋಡ್ತೀನಿ, ನನ್ನ ಮೈಸೂರು ಸಂಸ್ಥಾನದ ಭೂಮಿನ ನಿಮ್ಮ ಪಾದಕ್ಕೆ ಅರ್ಪಿಸ್ತೀನಿ ಅಂದಾಗ ಅಜ್ಜಾರ್ ಒಂದು ಮಾತು ಹೇಳ್ತಾರ, ನನ್ನ ಲಂಗಟಾನ ನನ್ನ ಪೂಜಾದ ಸಾಮಾನನ ತೊಳ್ಕೊಳಕ್ಕಾಗೋಲ್ದು, ಇನ್ನು ಎಲ್ಲಿ ನೀನು ಹೊಲ ನೋಡ್ಕೊಂತ ಕುಂದ್ರಕೋಲೆ ಮರಾಯ, ನನಗೆ ಬೇಡ ಅಂತ ಹೇಳಿದ್ರು. ಎಂಥ ದೊಡ್ಡ ಮನಸ್ಸು ಅವ್ರದ್ದು ಪುಣ್ಯಾತ್ಮರು. ಶಿವಯೋಗ ರತ್ನದಕ್ಕೆ ವೈರಾಗ್ಯ ಅವರೇ ಬರೀತಾರೆ, ಶಿವಯೋಗಿ ಸಾಕ್ಷಾತ್ ಶಿವನಾದ ಕಾರಣ ಅವನಿ ಭೋಗಗಳ ಬಗ್ಗೆ ತಣಗಾಂಬು ಅಂತ ಬರೀತಾರೆ. ಶಿವಯೋಗಿ ಶಿವನೇ ಆಗಿಬಿಟ್ಟಿರ್ತಾನಂತ. ಶರಣ ಅಂದ್ರೂ ಒಂದ, ಶಿವಯೋಗಿ ಅಂದ್ರೂ ಒಂದ. ನಾಮದಾಗ ಆಟ ಬೇರೆ ಆಗಿ ನುಡಿತೀವಿ ನಾವು. ಶರಣ ಶಿವಯೋಗಿ ಸ್ವಲ್ಪ ಬೇರೆ ಅಂತೀವಿ ಕರೆ. ಶರಣ ಅಂದ್ರೂ ಅವನ, ಶಿವಯೋಗಿ ಅಂದ್ರೂ ಅವನ. ಶರಣ ಗೃಹಸ್ಥಿರ್ತಾನೆ, ಸಂಸಾರಿಕ ಇರ್ತಾನೆ. ಶಿವಯೋಗಿ ಏನಾಗಿರ್ತಾನಪ್ಪ ಅಂದ್ರೆ ಸ್ವಲ್ಪ ಗೃಹಸ್ಥ ಮಾರ್ಗದಿಂದ ದೂರ ಇರ್ತಾನೆ. ಆದರೂ ಶರಣನಿಗೂ ಶಿವಯೋಗಿಗೂ ಏನು ವ್ಯತ್ಯಾಸ ಇಲ್ಲ. ಹೆಚ್ಚು ಕಡಿಮೆ ಇವರು ಲಿಂಗಗುಣನ ಇವರಲ್ಲಿ ಅದಾವ, ಲಿಂಗಗುಣ ಇವರಲ್ಲಿ ಅದಾವ. ಹೆಚ್ಚು ಕಡಿಮೆ ಇಬ್ಬರು ಒಂದೇ. ನಾಮದಲ್ಲಿ ವಿಚಾರಿಸಿ ನೋಡಲು ಎರಡಾಯಿತ್ತು. ಶಿವಯೋಗಿಯೇ ಶರಣನಪ್ಪ, ಶರಣನೇ ಶಿವಯೋಗಿಯಪ್ಪ. ಯಾಕಂದ್ರೆ ಗೃಹಸ್ಥರು ಶಿವಯೋಗಿಗಳಾಗ್ಯಾರ ನಮ್ಮಲ್ಲಿ, ಮತ್ತಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಗೃಹಸ್ಥರು ಶಿವಯೋಗಿಗಳಾಗಿ ಹೋಗ್ಯಾರ ನಮ್ಮಲ್ಲಿ. ಘನಮಠ ಶಿವಯೋಗಿಗಳು ಗೃಹಸ್ಥರ ಶಿವಯೋಗಿಗಳಾದರು, ಅವರು ಶಿವಯೋಗಿಗಳಾದರು. ಮೈಲಾರದ ಬಸವಲಿಂಗ ಶರಣರು ಅವ್ರು ಗೃಹಸ್ಥರ ಶರಣರಾದರು, ಶಿವಯೋಗಿಗಳಾಗಕ್ಕೆ ಬರ್ತೈತಿ, ಹಾಗೇನಿಲ್ಲ. ಅವ್ರು ಆಗಬಾರ್ದು ಇವ್ರು ಆಗಬೇಕಂತೇನಿಲ್ಲ. BASAVANNA ನವರ ಅನುಭವ ಸಿದ್ಧಾಂತದೊಳಗೆ ಇಂಥವ್ರು ಹಿಂಗೆ ಆಗಬಾರ್ದಂತೇನಿಲ್ಲ. ಯಾರ್ಯಾರು ಏನು ಬೇಕು ಎಲ್ಲ ಆಗಬಹುದು, ಅದು ಮಾತ್ರ ಸಾಧ್ಯ ಐತಿ. ಉಳ್ದುದ್ರಾಗ ಬಹುಶಃ ಇರಾಕಿಲ್ಲ, ಇದ್ರಾಗ ಮಾತ್ರ ಐತಿ. ನಿನ್ನ ಒಲವಿನಂತಾಗು, ನಿನ್ನ ಇಚ್ಛೆ ಏನೈತಿ ಹಂಗಾಗು, ನಿನಗಾಗಕ್ಕೆ ಸಾಧ್ಯ ಐತಿ ಅಂತ ವಚನಕಾರ ಹೇಳ್ತಾರೆ. ಹಂಗೆ ಶಿವಯೋಗಿಗಳವರು ಕೊನೆಗೆ ಎಲ್ಲವನ್ನು ತ್ಯಾಗ ಮಾಡಿ ಬಂದ್ರವರು. ಆದ್ರೂ ಸಹಿತ ರಾಜ ಇಲ್ಲ, ನೀವು ಒಂದಿಷ್ಟು ದುಡ್ಡು ದ್ರವ್ಯ ಬೆಳ್ಳಿ ಬಂಗಾರ ತಗೋ ಅಂದ್ರೆ ರಾಜನ ಮನಸ್ಸಿಗೆ ಸಿಟ್ಟು ಮಾಡಬಾರ್ದಂತೇಳಿ ಒಂದು ಕುಂಬಳಕಾಯಿ ಸೊರಟಿ, ಒಂದು ಕೈಪ ಇವೆರಡ ತೊಗೊಂಡು ಮಠಕ್ಕೆ ಬರ್ತಾರೆ ಅವರು. ಇವತ್ತಿಗೂ ಮುಳುಗೊಂದು ಕೋರಿ ಕುಂಬಳಕಾಯಿ ಸೊರಟಿ ಮೈಸೂರು ಮಹಾರಾಜರು ಕೊಟ್ಟಂಥ ಸೊರಟಿ ಇವತ್ತಿಗೂ ಆ ಮಠದಾಗ ನೋಡಾಕಿಟ್ಟಾರ. ಅಕಸ್ಮಾತ್ ಯಾರಿಗಾರ ಈಗಿನ ಕಾಲದ ಸ್ವಾಮಿಗಳಿಗೆ ಹಂಗೆ ಮಹಾರಾಜ ಕೊಟ್ಟು ಗಿಡ್ತಾನಂದ್ರೆ ಮೊದಲು ಬರೆದು ಕೊಡು ಅಂತಿದ್ರು ಇವ್ರು ನೋಡ್ರಿ. ಆದ್ರೆ ಶಿವಯೋಗಿ ಹಂಗೆ ಮಾಡಲಿಲ್ಲ, ತೊಗೊಂಡು ಏನು ಮಾಡಲಿಲ್ಲ ಅದನ್ನಂದ್ರೆ ಅವ್ರು. ತ್ಯಾಗವೀರ ಸಿರಸಂಗಿ ಲಿಂಗರಾಜ ಇಡೀ ತನ್ನ ಸಂಪತ್ತು, ಸಿರಸಂಗಿ ಸಂಸ್ಥಾನದ ಆಸ್ತಿ, ದುಡ್ಡು ದ್ರವ್ಯ ಸ್ಥಾವರ ಜಂಗಮ ಆಸ್ತಿ ಅಥಣಿ ಶಿವಗಳ ಪಾದಕ್ಕೆ ಬರೆದು ಕೊಡಕ್ಕೆ ಹೋದ. ಯಪ್ಪ ಒಬ್ಬರಲ್ಲ ಏಳು ಮಂದಿ ಹೆಂಡ್ರ ಲಗ್ನ ಆಗಿನಿ, ಒಬ್ಬರಲ್ಲ ಏಳು ಮಂದಿ ಹೆಂಡ್ರ ಲಗ್ನ ಆಗಿನಿ. ಅದ್ರಾಗ ಮೂರು ಮಂದಿ ಸತ್ತಾರ, ನಾಲ್ಕು ಮಂದಿ ಉಳ್ದಾರ. ಒಬ್ಬಾಕಿಗೂ ಮಕ್ಕಳಾಗಲಿಲ್ಲ, ಮಕ್ಕಳಾದ್ರೂ ಸಹಿತ ಯಾರ ಹೊಟ್ಟೆಗೂ ಮಕ್ಕಳು ಆದವ್ರು ಉಳಿಲಿಲ್ಲ. ಬಹುಶಃ ದತ್ತಕ್ಕೆ ಆಸ್ತಿ ದಕ್ಕುದಲ್ಲ, ನಾನು ದತ್ತಕ್ಕೆ ಬಂದೀನಿ, ಬಹುಶಃ ನಾನು ನಂತರ ದತ್ತಕ್ಕೆ ತೊಗೋಬೇಕಂತ ಮಾಡೀನಿ, ಮತ್ತು ಹೆಂಗೆ ಮಾಡಲಿ ಅಂದ. ನೋಡಪ್ಪ ದತ್ತಕ್ಕೆ ತೊಗೋಬೇಡ, ನೀ ಏನೋ ಚಲೋ ಬಂದು, ನಿನ್ನ ನಂತರ ಬಂದವ ಉಂಡು ಹಾಳು ಮಾಡೋ ಬಂದ್ರೆ ಏನು ಮಾಡವಪ್ಪ, ಹಂಗಾರ ನಿಮಗೆ ಬರೆದು ಬಿಡ್ತೀನಿ, ತೊಗೊಂಬಿಡ್ರಿ ನಿಮ್ಮ ಮಠಕ್ಕೆಲ್ಲ ಇದನ್ನು. ಇವತ್ತ ನೀವು ಹೋ ಅಂದ್ರೆ ಬೆಳಗಾವಿಯಿಂದ ಕಲೆಕ್ಟರ್ನ ಕರೆಸಿ ಬಿಡ್ತೀನಿ, ಬೆಳಗಾವಿಯಿಂದ ಕಲೆಕ್ಟರ್ನ ಕರೆಸಿ ಸಂಪತ್ತೆಲ್ಲ ನಿಮ್ಮ ಪಾದಕ್ಕೆ ಬರೆದು ಬಿಡ್ತೀನಿ, ತೊಗೊಂಬಿಡ್ರಿ ಬುದ್ಧಿ ಅಂದ್ರೆ ಶಿವಯೋಗಿಗಳು ನಕ್ರಂತವ್ರು. ಶಿವಯೋಗಿಗಳು ನಕ್ರು, ಅಥಣಿ ಶಿವಯೋಗಿಗಳು. ಹೋಗೋ ಮಾರಾಯ ಹೋಗತ್ತಾಗ ನಮ್ಮ ಲಿಂಗ ಪೂಜೆಗೆ ಹೂಪತ್ರಿ ತರಕಾಗೋಲ್ದು, ನಮ್ಗೆ ಟೈಮ್ ಸಿಗೋಲ್ದು, ಇನ್ನು ಎಲ್ಲಿ ನಿನ್ನ ಸಿರಸಂಗಿ ವಾಡ್ಯದ ಖಾತೆ ಕಿರಿದಿ ನೋಡ್ಕೊಂತ ಕುಂದ್ರಲ್ಪ ಮಾರಾಯ, ನನಗೆ ಆಗೋದಿಲ್ಲ, ಹೋಗ್ ಹೋಗಿ ಎಲ್ಲ ಬಡ ಮಕ್ಕಳಿಗೆ ಮಾಡಿಬಿಡು ಹೋಗಿ ಅಂತ ಒಂದ ಮಾತಂದರು. ಅದನ್ನೆಲ್ಲ ಬಡ ಮಕ್ಕಳ ಹೆಸರಲ್ಲಿ ಮಾಡಿದ. ಅದೇ ಇವತ್ತು Karnataka Lingayat education society K L V ಅವ್ರದೇ. ಈ ನಾಡಿನೊಳಗೆ ಏನಾದರೂ ಒಂದು ಪುಣ್ಯದ ಕೆಲಸ ಆಕತಿ ಅಂದ್ರೆ ಅದ್ರ ಹಿಂದೆ ಒಬ್ಬ ಶಿವಯೋಗಿ ಅದಾನ, ಒಬ್ಬ ಶರಣ ಅದಾನ. ಇದೇ ಘನತೆ ಎಲ್ಲಿ ದೊಡ್ಡದಾಕತಿ ಅಂದ್ರೆ ಇಲ್ಲಿ ಇಲ್ಲಿ ದೊಡ್ಡದಾಕತಿ ನೋಡಿ. ಅದೇ ಕೆ ಎಲ್ ವಿ ಇವತ್ತು ನೋಡಿ ಸಪ್ತರ್ಷಿಗಳು ಕೂಡಿ ಕಟ್ಟಿದರು.